ಮಾತಾಡ್ ಕಲ್ತಿದ್ಯಪ್ಪ, ಬಾಯ್ ಬಾಯ್ ಕೊಡೋದ, ಬಾಯ್ ಮೇಲೆ ಕಳ್ಸ್ಬಿಡ್ತೀನಿ.
ಯಾವತ್ತಿದ್ರು ನೀನ್ ಬೇರೆ ಮನೆ ವಸ್ತು, ಸರಿನಾ? ಮದ್ವೆ ಓದ್ತಾ ಇರಬೇಕು. ಹೊತ್ಬಿಟ್ಲಲ್ಲಮ್ಮ
ಕಳ್ಸಲ್ಲ ಬಾ, ಈಗಲೇ ಮಾಡಲ್ಲ ಬಾ, ಬಿಡು, ನಾವು ಮದುವೆ ಮಾಡ.
ತಾಯಿ, ಎಳ್ಬೇಡಕಂ ಬಿಡ ತಾಯಿ. ತಾಯಿ ಖಾಲಿ ಬಿಟ್ಬಿಡ್ತೀನಿ.
ಊಟ ಹ್ಞೂ ನಾಷ್ಟ
ಸ್ಟಾರ್ಟ್. ಗಾಯ್ಸ್, ಎಲ್ರಿಗೂ ಇವತ್ತಿನ ಹೊಸ ಬೆಳಗ್ಗೆ ನಮಸ್ಕಾರ. ನೋಡ್ರಿ, ಇವತ್ತು ಟೈಮು ಏಳು ಮುಕ್ಕಾಲು. ಏಳು ಮುಕ್ಕಾಲ್ಗೆ ನನಗೋಸ್ಕರ ಎದ್ದಿ ಮಕನೇ ತೊಳಿದಂಗೆ ಅಡುಗೆ ಮಾಡ್ಬಿಟ್ಟಳೆ ತಂಗಿ.
ದಿನ ಮಾಡಲ್ವಾ?
ಯಪ್ಪ, ಇದೆಲ್ಲ ಸೈಡ್ಗೆ ತಗೋ, ತಿನ್ನಕತ್ತದ ಹಿಂಗೆ ಕೊಟ್ರೆ. ಟೇಬಲ್ ಮೇಲೆ ಆಮೇಲೆ ಕೊಡ್ತೀನಿ. Thank you so much.
ಹ್ಞೂ
ಏ ಬಾರಮಲ್ಲಿ ಮನ ಹತ್ರಕ್ಕೆ ಮಾವು ಹತ್ರಕ್ಕೆ ಬಂದು ಓಡ್ ಬ ದೇವ್ರ ಒಳ್ಳೇದು ಮಾಡ್ಲಿ ಅಂತ ಹೇಳ್ಬೇಕು, ಅವಾಗೆ ಚೆನ್ನಾಗಿರೋ.
ಹ್ಞೂ ಹಾಂ ಹಾಂ ದೇವ್ರು ಒಳ್ಳೇದು ಮಾಡಲಿ, ಹೋಗು.
ನೀನು ಹೇಳು. ದೃಷ್ಟಿದಾಗ ಹಿಂಗೆ ಕೈಯಾಗ ಹಿಂಗೆ ನಟ್ರ ಅಂತ ಹಿಂಗೆ ಅಂತಾರಲ್ಲ ಹಿಂಗೆ.
ಹೆಂಗೆ? ಹ್ಞೂ, ಬರ್ಲಿಲ್ಲ ಹೋಗು,
ಬರ್ಲೇಲ
ಬರ್ಲಿಲ್ಲ ಹೋಗು.
ಬರ್ಲಾ?
ಹ್ಞೂ, ಬಾಯ್.
ಬಾಯ್. ಎಷ್ಟು ಗಂಟೆ ಬರಲಿ?
ಎಷ್ಟು ಗಂಟೆ ಬಾ ಹೋಗು.
ಹ್ಞೂ ಮತ್ತಮ್ಮ ತಾಯಿ ಮರಮ್ಮ
ಹ್ಞೂ, ನೀನು ಇಲ್ಲಿ ಮುಂದೆ ಕೂತ್ಕೊ,
ಮತ್ತೆ ನಿಧಾನಕ್ಕೆ
ಕ್ಲೀನಾಗಿ ಕೂತ್ಕ. ಒಂದ್ಸಲಿ ಒಂದ್ಸಲಿ ಕ್ಲೀನ್. ಹ್ಞೂ ಹ್ಞೂ ಹ್ಞೂ, ಟಾಟಾ.
ಬರ್ಲಾ? ಬಾಯ್ ಮಾಡು. ಗಾಯ್ಸ್, ಇವತ್ತಿನ college vlog starts from lunch break.
Twelve forty.
ನೋಡ್ರಿ, ಇವ್ನು ಹೆಂಗ್ ಬಂದವನೆ, ಒಳ್ಳೆ ಚಪ್ಪರ್ ಬಂದಂಗೆ ಬಂದವನೆ.
ಈ
ಕಾಲೇಜಿಗೆ ಬರೋ ಊಟನ ಇದು. ಗೈಸ್, ನಾರ್ಮಲ್ ಕ್ಲಾಸ್ ಇಲ್ಲ, ಸಾಫ್ಟ್ ಸ್ಕಿಲ್, ಅದಕ್ಕೋಸ್ಕರ ಈ ಊಟ ಬಂದ ನೋಡ್ರಿ.
ಹಂಗೆ
ಏನು ಕೇಳಲ್ಲ ಹೇಳಲ್ಲ, ಪ್ರೊಫೆಸರ್ಗಳ ಹತ್ರ ಸುಳ್ಳು ಹೇಳ್ಬಿಡ್ತಾನೆ. ಹಂಗಾಗಿತ್ತು ಹಿಂಗಾಗಿತ್ತು, ಬಟ್ಟೆ ಹರಿದೋಗಿತ್ತು, ಬರೇ ಬರೇ ಸುಳ್ಳು.
ಕಲೆ ರೀ ಅವೆಲ್ಲ, ಕಲೆ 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 ಅದು ಸುಳ್ಳು ಹೇಳೋದೊಂದು ಕಲೆ ಕಣೋ.
ಕಲೆ ಎಲ್ಲ ಕಣದು ಸುಳ್ಳು ಲೇ ಇತ್ತು ನಿನ್ನ ಕಲೆ. ಗೈಸ್, ಇವತ್ತು ಇಬ್ಬರೇ ಇದೀವಿ, ಇನ್ನೇ ಇಬ್ರು ಪಾರ್ಕಿಂಗ್ ಆ ಕಡೆ ಮೂಲೆಗೆ ಹಾಕ್ಬಿಟ್ರೆ ನಾವು ಈ ಕಡೆ ಮೂಲೆಗೆ ಹಾಕಿದೀವಿ.
ಗಾಯ್ಸ್, ನನಗೆ ಬೆಳಿಗ್ಗೆ ಸ್ಕ್ಯಾಮ್ ಹಾಕ್ಬಿಟ್ಟು ಥರ್ಡ್ ಗೇಟಲ್ಲಿ ನಿಲ್ಸ್ರಿ ಅಂತ ಅಂದ್ರು ಗಾಯ್ಸ್. ನಾನು ಇಲ್ಲಿ ಬಂದು ನಿಲ್ಸಿದ್ರಿ ಎಲ್ಲ ಸಿಕ್ಸ್ ಗೇಟಲ್ಲಿ ನಿಲ್ಸ್ಕೊಂಡು ಆರಾಮಾಗಿ ಬಂದವ್ರೆ. ನಾನೊಬ್ಬ ಒಂದು ಕಿಲೋಮೀಟರ್ ನಡ್ಕೊಂಡ್ ಬಂದಿದ್ದೀನಿ ಕಾಲೇಜಿಂದ.
ಒಂದ್ ಕಿಲೋಮೀಟರ್ ಒಟ್ನಾಗೆ ನಮ್ಮ ಪಾರ್ಕಿಂಗ್ ಇಂದ ನಮ್ಮ ಬ್ಲಾಕಿಗೆ ಅರ್ಧ ಕಿಲೋಮೀಟರ್ ಐತೆ.
ಇಂಥವ್ರೆಲ್ಲ ಮಿತ್ರರು, ಇಂಥವ್ರಿಗಿನ ದುಶ್ಮನ್ಗಳು ಎಷ್ಟು ಪರವಾಗಿಲ್ಲ ಗಾಯ್ಸ್.
ಇವಾಗಿಲ್ಲ ಇವಾಗಿಲ್ಲ ಯಾಕಂಬರ, ಇವಾಗ ಇಲ್ಲ ಹಾಕ್ಬಿಡಿ ಬಗ್ಗೆ ಅಣ್ಣ ಜೊತೆ ಹೋಗೋಣ, ಫೋನ್ ಮಾಡ್ಕೊಂಡು.
ಬೇಡ ಗಾಯ್ಸ್, ಹಾ ಬಾಕ್ಸ್ ಇಲ್ಲ.
ಗೈಸ್ ನೋಡಿ, ಡೈಲಿ ಬಿರಿಯಾನಿ ತಿಂತಾರೆ ಮನುಷ್ಯರು ಉದ್ಧಾರ ಆಗಲ್ಲ ನೀವು. Daily biryani, daily non veg. Guys, ಊಟ ಮಾಡ್ಕೊಂಡ್ ಬಂದೆ, ಕ್ಲಾಸ್ಗೆ ಹೋಯ್ದು.
ಮತ್ತೆ
ಗೈಸ್, ಇನ್ನೊಂದು
ಮೊನ್ನೆ ಸ್ಪೋರ್ಟ್ಸ್ ಅಲ್ಲಿ ಗೆದ್ದಿರೋರಿಗೆಲ್ಲ ಅವಾರ್ಡ್ ಕೊಡ್ತಾರೆ ಬರ್ರಿ ಆಚೆಗೆ ಅಂತ ಹೇಳಿದ್ರು. ಅದಕ್ಕೆ ನಾವು ಅಟೆಂಡೆನ್ಸ್ ಹಾಕ್ಸ್ಬಿಟ್ಟು ವಾಪಸ್ ಬಂದ್ಬಿಟ್ಟು. ಇವನು ಯಾವ ಸ್ಪೋರ್ಟ್ಸ್ ಅಲ್ಲಿ ಇಲ್ಲ ಆದ್ರೂ ಹೆಸರು ಕೊಟ್ಟು ಬಂದ ಇವನು. ಅದ್ ಹೆಂಗ್ ಅದ್ಯಾಕೋ ಏನೋ ಅದ್ಯಾಕೋ ಏನೋ ಗೊತ್ತಿಲ್ಲ, ಇಂಥ ಕೆಲಸ ಅದ್ಯಾಕೆ ಮಾಡ್ತಾನೋ ಗೊತ್ತಿಲ್ಲ, ದೇವ್ರಿಗೆ ಗೊತ್ತು.
ನನಗೆ ಕಾಸೇ ಇಲ್ಲ ಮರಿ. ಯಾಕೋ ಮತ್ತೆ ಇಂಥ ಕೆಲಸ ಮಾಡ್ತೀಯ ನೀನು? ಹಾ, ಈ ಥರ ಎಲ್ಲ ಕೆಲಸಗಳು ಮಾಡಬೇಡ.
ನೋಡು
ನೋಡ್ತಾ ಹುಡುಗಿ ನೋಡ್ತಾ ಚಚಿ, ಅಯ್ಯವ್ವಾ
ಹ್ಞೂ ಕಣೋ, ಅದೇ ನಾನು ಅದೇ ನೋಡ್ತಾ ಇದ್ದೀನಿ, ಕಣ್ಣೆಲ್ಲವೇ ನಾವು ಕಣ್ಗುಡ್ಡೆ ನಾವೆಲ್ಲ ನೋಡ್ತಾ ಇದೀವಿ, ಇವ್ನು ಕಣ್ಗುಡ್ಡೆ ಇಲ್ಲವೇ ಅಂತ ನೋಡು.
ಯವ್ವಾ ಯವ್ವಾ. ಅದೇ ಅದೇ.
ಈ ರಾಶಿ ಸಹ ನೋಡ್ಬೇಕು, ಇನ್ನಿರೋದು ಆರು ತಿಂಗಳು ಅಂತ ನನಗೆ ಎಸ್ ಏನಾರ ಕೇಳಕ್ಬಿಟ್ರೆ ಏಕಲ್ಲ ಹಂಗೆ ನೋಡ್ತಿದ್ದೀವಿ ಮಚ್ಚಿ, ಇರೋದು ಇನ್ನು ಆರು ತಿಂಗಳು ಮೋಟಿವೇಶನ್ ಹೊಡಿತಾನೆ, ಇನ್ನಿರೋದು ಆರು ತಿಂಗಳು, ಆಮೇಲೆ ನಾವೇ ಹುಡ್ಕೊಂಡ್ರು ಸಿಗಲ್ಲ, ನೋಡ್ಕೊಂಡ್ಬಿಡ್ಬೇಕು ಅಂತಾನೆ.
ಹ್ಮ್
ಸುಮ್ಮನಿರಪ್ಪ, ನಾನು ಆ ಥರದ್ದೆಲ್ಲ ಯಾವುದು ಹೇಳಿಲ್ಲ. ಸುಮ್ಮನೆ ನಂಗೆ ಓವರಾಗಿ ಮಾತಾಡು.
ಕಿರಣ್ ಹೇಳಲ್ಲ, ನಿನ್ ಮನ್ಸ್ಬಿಟ್ಕೊಂಡು ಹೇಳಲ್ಲ.
ಹ್ಮ್ ಚಿಣ್ಮಣಿ ಆಟೋಗಳೆಲ್ಲ, ಚಿಣ್ಮಣಿ ಆಟೋಗಳೆಲ್ಲ ಸಮ್ಮಿದ
ಶಮಿತಾ,
ಶಮಿತಾ ಇಗ್ನೋರ್ ಮಾಡ್ತಾ ಇದ್ಯಾ ಶಮಿತಾ?
ಯಾಕೋ ನೋಡ್ತಾನೆ
ಇವಲೇ ಕರ್ಗಾಗಿದ್ಯಾ?
ಈ ತರ ಇಗ್ನೋರೆನ್ಸಾ? ಆಯ್ತಾಯ್ತು, ಇರ್ಲಿ.
ಹದಿನಾರು ಎಕರೆ ಐತೆ ಅಂತ ಹಿಂಗ
ನೆ ನೆನ್ನೆ ಮಂದಿ ತಿನ್ನೋರ್ಗು ತಿಂದ್ಬಿಟ್ಟಿ, ಆ ಇವತ್ತು ಈ ತರ ಆಯ್ತಪ್ಪ.
ತಿಂದು ಬಿಟ್ಟು ತಿಂದು ಮನೆಗೆ ದ್ರೋಹ ಬರೀ ಬಗೀತಿದ್ಯಾ?
ಅದೇ ನಮಗ ಎಲ್ಲ ಯೂನಿಫಾರ್ಮ್
ಕೂ ಮತ್ತೆ
ಅಷ್ಟು ಸತಿ ಮತ್ತೆ
ನಿಂದು
ಕೇಳಿಸ್ತಿಲ್ಲ ಅಲ್ಲಿ, ಕಿವಿ ಕೇಳಿಸುತ್ತ
ಕರ್ದಿರೋದು, ಅಷ್ಟು ಸತಿ ಕರ್ದಿರೋದು.
ಕೂಗ್ತಾ ಇದೀವಿ. ಎಂ ಬಿ ಎ ಡಿಪಾರ್ಟ್ಮೆಂಟಲ್ಲಿ ಏನೇ ಕೋಆರ್ಡಿನೇಟರ್ ಕೆಲಸ ಬಂದ್ರೆ ನೀವು ಫಸ್ಟ್ ನುಗ್ಬಿಡ್ತೀಯಲ್ಲ, ಅದರಿಂದ ಏನು ಸಿಗ್ತದೆ ನಿನಗೆ?
ಕೇಳಿಸ್ಲಿಲ್ಲ ಕಣೋ.
ಅದೇ
ಅಟೆಂಡೆನ್ಸು
ನಾನ್ ನುಗ್ಗಲ್ಲ, ಅವ್ರು ಕರೀತಾರ ಕಣ.
ಬಿಟ್ ಬಿಟ್ಟಿ ಅಟೆಂಡೆನ್ಸು, ಬಿಟ್ಟಿ
ಅಟೆಂಡೆನ್ಸು.
ಇವಳಿಗೆ ಅದ್ರಲ್ಲಿ ಒಂಥರ ಸಂತೋಷ, ಇದ್ರಲ್ಲಿ ಆ ಸಂತೋಷ.
ಅಟೆಂಡೆನ್ಸು, ಬಿಟ್ಟಿ ಅಟೆಂಡೆನ್ಸ್ ಕಣೋ, ಬಿಟ್ಟಿ ಅಟೆಂಡೆನ್ಸ್ ಸಿಗ್ತದೆ ಅಂತ.
ಬಿಟ್ಟಿ ಅಡೆ ಹೋಗಲ್ಲ, ಕರ್ಗಾಗಿದ್ದೀನಿ ಬಿಟ್ಟಿ ಅಟೆಂಡೆನ್ಸ್ ಮನೆ ಹಾಳಾಗ.
ಕರ್ಗ ನೀನ್ ಇರೋದೇ ಕರ್ಕಲ್ವಾ?
ಏಯ್ ಹೋಗೋ, ನಾನು ಬೆಳಗಿದ್ದೀನಿ, ಸುಮ್ನಿರೋ ವ್ಲಾಗಲ್ಲೆಲ್ಲ ಕರ್ಗಿದ್ದಾಳೆ ಅಂದ್ಬಿಡ.
ಏ, ಇದೆಲ್ಲ ಸ್ವಲ್ಪ ಡಿಸ್ಕ್ಲೈಮರ್ ಹಾಕಪ್ಪ, ಇದೆಲ್ಲ ತಮಾಷೆಯಾಗಿ ಅಂತ.
ಏ ಎಲ್ಲ ಯಾವ್ದೋ ಕಣಕ್ಕೆ ಕಟ್ ಮಾಡೋದಿದ್ದೀರಲ್ಲ ಸಮಿತಿ. ನಮಗೆ ದೊಡ್ಡದ ಚಿಕ್ಕದ ಅವೆಲ್ಲರಲ್ಲಿ ಯಾವ್ದು ನನಗೆ?
ಒಂದು ಹುಡುಗರ್ದು ಓವರ್ ಆಲ್ ಸಿಗುತ್ತೆ, ಹುಡ್ಗಿರ್ದು ಹೋಯ್ತು
ಹಾ ರೇ ಅದು ದೊಡ್ಡ ಅಲ್ಲ, ಅಷ್ಟೊಂದಕ್ಕೆ ಹೆಂಗೆ ಎಲ್ಲ ಗ್ರೂಪ್ ಗೇಮ್ ತಾನೆ?
ಏ ಎಲ್ಲ ಎಲ್ಲ ವಾಪಸ್ ಕೊಡ್ಬೇಕು ತಾನೆ ಇವರು ಅದನ್ನ.
ಇದು.
I
ಅದೆಲ್ಲ ವಾಪಸ್ ಮೆಡಲ್ ಅವ್ರಿಗೆ ಅಲ್ಲ, ಅವನಿಗೆ ಮೆಡಲ್ ಸಿಗುತ್ತಲ್ಲ ಈಗ,
ಮೆಡಲ್ ಅಷ್ಟೇನಾ?
ಅಷ್ಟೇ ಮೆಡಲ್ ಅಷ್ಟೇ ಕೊಡೋದು.
ಥೋ, ಹಂಗಾರೆ ಆಡ್ತಾನೆ ಇರ್ಲಿವಲ್ಲ.
ಅದನ್ನ ವಾಪಸ್ ಕೊಡ್ಬೇಕು.
ಯಾವ್ದನ್ನ ಟ್ರೋಫಿನ ಶೋಕಿಂಗ್ ಮಾಡ್ಸೋರ?
ಹ್ಞೂ ಮತ್ತೆ ಗೊತ್ತಿಲ್ಲ ಅನ್ಸುತ್ತೆ.
ಶೇಟ್.
ಮೊನ್ನೆ ಅಲ್ಲಿ ಇತ್ತು ಅದು ತಗೋ.
ಏಯ್ ಅಷ್ಟೊಂದು ತಗೊಂಡು ಏನ್ ಮಾಡ್ತಾರೆ? ನಮಗೆ ಕೊಡ್ಬೋದು ಮೋಸ್ಟ್ಲಿ.
ಏಯ್
ವಿನ್ನರ್ಸ್ಗೆ ಈ ಕಡೆದು ಬಲಗಡೆದು, ರನ್ನರ್ ಸೆಕೆಂಡು.
ಹಾ ಹೌದೌದು.
ಎಲ್ಲ ಕೊಡ್ತಾರೆ ನಿನಗೆ.
ನಮಗೆ ಎಳ್ಳೆ ಬರ್ತದೆ ಹಂಗಾರೆ. ಗಾಯ್ಸ್, ಕಾಲೇಜೆಲ್ಲ ಮುಗಿಸ್ಕೊಂಡು ಅವಾರ್ಡ್ ಡಿಸ್ಟ್ರಿಬ್ಯೂಷನ್ಗೆ ಹೋಗಿದ್ದೆ.
ಹ್ಞೂ
ಅಲ್ಲಿ ಅವಾರ್ಡ್ ಡಿಸ್ಟ್ರಿಬ್ಯೂಷನ್ ಕೂಡ ಲೇಟ್ ಆಯಿತು. ಅದಕ್ಕೆ ಇಲ್ಲಿ ನಮ್ಮ ಮನೆಗೆ ರಾಗಿ ಹೊಡಿಸಿರೋ ರಾಗಿ ತುಂಬಬೇಕು ಅಂತ ಫೋನ್ ಮಾಡಿ ಕರ್ಸ್ಕೊಂಡ್ರು. ನೋಡಿ ರಾಗಿ ತುಂಬಲ್ವಂತೆ.
ನಿಮ್ಮ ಅಪ್ಪಂಗೆ ಹೇಳೋದು, ನಿಮ್ಮ ಅಪ್ಪಂಗೆ ಹೇಳೋದು ಹಂಗಂತ.
ಏನು ಕೆಲಸ ಮಾಡ್ತೀರಂದ್ರೆ ನೀವು ನನಗೆ ಫೋನ್ ಮಾಡಿ ಕರ್ಸ್ಕೊಂಬಿಟ್ರು, ಬಾಯಲ್ಲಿ ರಾಗಿ ತುಂಬಬೇಕು,
ಎಷ್ಟು ಲೇಟ್ ಆಗೈತೆ ಅಡ್ಗಿಡ್ದು ಇವತ್ತು ರಾಗಿ ತಗೊಂಡು ಹೋಗೋದಾಗಿತ್ತು.
ರಾಗಿ ತುಂಬಬೇಕು, ರಾಗಿ ತುಂಬಬೇಕು, ಎತ್ತಾಕ್ಬೇಕು ಎತ್ತಾಕ್ಬೇಕು ಅಂತ ಕರ್ಸ್ಕೊಂಬಿಟ್ರು. ನಮ್ಮ ಮನೆ ಮಾಡಾವೆಲ್ಲ ಇಂಥ ಕೆಲಸ ನೆನೆ.
ಹ್ಞೂ ಹ್ಞೂ
ಅಲ್ಲಿ ಅಪರೂಪಕ್ಕೆ ಒಂದು ಪ್ರೈಸ್ ಕೊಟ್ಟು ಗೆದ್ದಿದ್ದೆ, ಕೊಡೋರಲ್ಲ ಹೆಂಗೆ ಇಸ್ಕೊಂಬರೀ ಅಂತ.
ಈಸ್ಕೊಂಬರ್ಲಿಯಾ?
ಹಾಂ ಹೋಗಲ್ಲಿ ಇವಾಗ ಕೊಡ್ತಾರಲ್ಲಿ.
ಹ್ಞೂ ಕೊಡ್ದಿರ ಅವ್ರು ಮಡಿಕೊಂಡು.
ಇವಾಗ ಏನು ಕೆಲಸ ಮಾಡ್ತಾ ಇದೀವಪ್ಪ ಅಂತಂದ್ರೆ, ಅಲ್ಲೊಂದು ಇಲ್ಲೊಂದು ಜೋಳ ಮಿಕ್ಕಿರ್ತಾವಲ್ಲ, ಅದನ್ನ ನಮ್ಮ ಅಮ್ಮ ಕುರಿಮರಿ ಸಾಕೋದಲ್ಲ, ಕುರಿಮರಿಗಳಿಗೆಲ್ಲ ಕೊಡೋಕೆ ಜೋಳ ಹುಡುಕ್ತಾ ಇದೀವಿ. ಸಿಗ್ತಾವ ಗೈಸ್, ಪರವಾಗಿಲ್ಲ. ಒಂದು ಅಲ್ಲೇ ಒಂದು ನಮ್ಮ ಮುರ್ದು ಬಿಟ್ಟಿರೋದಕ್ಕೆ ಒಂದು ಇಪ್ಪತ್ತೈದು ಕೆಜಿ ಜೋಳ ಸಿಕ್ಕಿಲ್ವೇ ನಮ್ಮ?
ಏ ಒಂದು ಮೂಟೆ ಜೋಳ ಸಿಗ್ತವೆ.
ಓ ಒಂದು ಮೂಟೆ ಸಿಕ್ಬಿಡು, ಒಂದು ಮೂಟೆ.
ಹ್ಞೂ ನೋಡ, ತೂಕ ಹಾಕಿ ನೋಡು.
ಗೈಸ್ ಇಲ್ಲಿ ನೋಡ್ರಿ, ನಮ್ಮ ಹೊಲ ಈ ಥರ ಕುಯ್ದಿರುವಂತೆ ಎಲ್ಲ ಅಡ್ಡ ದುಡ್ಡು ಕುಯ್ಬಿಡೋದಂತೆ. ನಮ್ಮಮ್ಮ ಬೈಕ್ ಅಂತ ಅದ ವೈನ.
ನೋಡು, ಮ್ಯಾಲ ಮೇಲೆ ಕುಯ್ದು ಬಿಟ್ಟ ನಮ್ದು ಹೆಂಗ್ ಕೆಳಗೆ ಕುಯ್ದವ್ನು ಇದನ್ನ.
ಅಮ್ಮ ಅವ್ರಿಗೆ ಜಮೀನು ಸಮಕ್ಕಿರೋದು ನೋಡಿ, ಇವ್ರದ್ದು ಹೆಂಗದೆ, ಫ್ಲಾಟ್ ಇದ್ದಂಗೆ ಅದೇ.
ಹಾಂ ಹಾಂ ಯಾಕೆ ಅಳ್ಳದಿನ್ನಿ
ನಿಂದೆಲ್ಲ ಹಳ್ಳ ದಿಣ್ಣೆ. ಹಾಂ ಇನ್ನೇನು ನಮ್ದು ಹಿಂಗೆ ಕುಯ್ದಿರ್ಕ ನಡೆ ಮಾವು.
ಬೆಳಕಾಳು ಕುಯ್ದವ್ನಿ, ಮ್ಯಾಲ ಮೇಲೆ ಕುಯ್ದು ಹೋಗವ್ನಿ ಇವ್ನು ಯಾ.
ಎಸ್ ಒಂದು ರೌಂಡ್ ನಡ್ಕೊಂಬಂದು ಒಂದು ನಮ್ಮ ಮನೇಲಿರೋ ನಾಲ್ಕು ಕುರಿಗೆ ಮೇವಾಯ್ತು ಒಂದು ದಿವಸದ್ದು, ಸರಿನಾ?
ಹ್ಞೂ
ನಾಲ್ಕು ಮೇವ ನಾಲ್ಕು ದಿವಸ ಮೇವಾಯ್ತಾ?
ಹ್ಞೂ
ಇವಾಗ ಕಟಿಂಗ್ ಮಾಡ್ಸ್ಕೊಂಬರ್ಬೇಕಂತೆ. ನಮ್ಮ ಅಮ್ಮ ನೂರೈವತ್ತು ರೂಪಾಯಿ ಕಾಸು ಕೊಡ್ತದೆ.
ಹ್ಞೂ
ಆಸೆ ಪಟ್ಕೊಂಡು ಕಟಿಂಗ್ ಕೂದಲು ಬಿಡೋಣ ಅಂತ ಬಿಟ್ಟು ಇಟ್ಟಿದ್ದು ಇಟ್ಟಿದ್ದೆ. ಕೂದಲು ಕಟ್ ಮಾಡ್ಸು, ಕೂದಲು ಕಟ್ ಮಾಡ್ಸು ಅಂತ. ಚೆನ್ನಾಗಿತ್ತು ಹೇರ್ ಸ್ಟೈಲ್ ನಂದು.
ಏ ಚೆನ್ನಾಗಿಲ್ವಾ? ಯಾವಾಗ ಕರ್ಬಳಕ್ ನನ್ನ ಮಗನೇ, ಕರ್ಬಳಕ್ ನನ್ನ ಮಗನೇ, ಅವಾಗ ಮಾಡ್ಸ್ಕೊಂಬ ಮೊದ್ಲು. ಹೋ ಯಾರೇನಂತಾರೆ?
ಯಾರೇನೋ ಅಂದ್ರೆ ಅಮ್ಮ ಚೆನ್ನಾಗ್ ಕಾಣ. ಇವಾಗ ಫಿಲಮ್ ಹೀರೋಗಳೆಲ್ಲ ಹಿಂಗೆ ಬಿಡೋದು, ದೊಡ್ಡ ದೊಡ್ಡ ಜುಟ್ ಬಿಡ್ತಾರೆ.
ಹಾಂ ಅವರು ಅಂದ್ರೆ ಬಿಡ್ತಾರೆ, ದುಡ್ಡು ತಗತ್ತಾರೆ, ನೀನೇನು ತಗತಿ ಹೋಗು.
ನಾನು ದುಡ್ಡು ತಗೊಂತೀನಿ ಕೂದಲು ಬಿಟ್ಟು
ಹ್ಞೂ
ಕೊಡ್ಬಾರ ಮಾಮ. ಇವಾಗ ನಂಗೇನು ಕೊಡ್ಲಿ ಅಂದ್ರೆ ಕಟಿಂಗ್ ಮಾಡ್ಸಲ್ವ, ಹಂಗೆ ಇರ್ತೀನಿ.
ಹಂಗೆ ಇರೋಂಗ್ ನನಗೇನು ಮಕ್ಳು ಗಿಸ್ಕೊಂಡು ಅಪ್ಪಂತವ.
ಕೂದಲು ಬಿಟ್ಕೊಂಡು ಆರಾಮಾಗಿ ಹುಚ್ಚಿನ ಥರ ಇರ್ಕೊಂಡು ಓಡಾಡ್ಕೊಂಡು ಇರ್ತೀನಿ ಬಿಡು, ನನಗೇನಂತೆ, ಏನಾನ ಮಾಡ್ಕೋ.
ಹ್ಞೂ ಇರೋಗು ಇರೋಗು.
ಗಾಯ್ಸ್ ಇವಾಗ ಕೂದಲು ಕಟಿಂಗ್ ಮಾಡ್ಸ್ಕೊಂಡ್ ಬರ್ಬೇಕು. ಕೂದಲು ಚೆನ್ನಾಗಿಲ್ವಂತೆ, ಹೇರ್ ಸ್ಟೈಲ್ ಮಾಡೋಣ ಅಂತ ಹೊಸ ಒಂದು ಡಿಗ್ರಿಲಿ ಒಂಥರ ಬಿಟ್ಟಿದ್ದೆ, ಫುಲ್ಲು ಕೂದಲು ಬಿಟ್ಟು ಸಖತ್ತ ಬಿಟ್ಟಿದೆ ಹಿಂದೆ ಎಲ್ಲ.
ಹ್ಞೂ
ಆ ಥರ ಬಿಡೋಣ ಅಂತ ಹೋದ್ರೆ ಚೆನ್ನಾಗಿಲ್ಲ ಅಂದ್ಬಿಟ್ಟು ಎಲ್ಲ ಮಕ್ಕೋಯ್ತವ್ರೆ. ಅದಕ್ಕೋಸ್ಕರ ನಾವು ಅಮ್ಮನೇ ಇಷ್ಟಪಡ್ತಾ ಇಲ್ಲ, ಕಟಿಂಗ್ ಮಾಡ್ಸು ಕಟಿಂಗ್ ಮಾಡ್ಸು ಕಟಿಂಗ್ ಮಾಡ್ಸು. ಹ್ಮ್ ಥೂ ನಿನ್ನ.
ಎಲ್ಲ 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 ಎಲ್ಲ.
ಅದಕ್ಕೆ ಇವಾಗ ಕಟಿಂಗ್ ಮಾಡ್ಸ್ಕೊಂಬತ್ತೀನಿ. ಕಟಿಂಗ್ ಮಾಡ್ಸ್ಕೊಂಬರ ಅಂತ ಹೋದೆ ಕಣಮ್ಮ, ಅಲ್ಲಿ ಜನನೇ ಒಂದು ಮೂರ್ನಾಲ್ಕು ಜನ ಅವರೇ.
ಹ್ಞೂ ನೀನು ಈ ಬಟ್ಟಿ ಹೋದ್ರೆ
ಇವಾಗ ಏಳು ಗಂಟೆ ಕಟಿಂಗ್ ಮಾಡ್ಸ್ಕೊಂಬರಕ್ಕೆ ಹೋದ್ರೆ ನಾನು ಮನೆಗೆ ಬರೋದು ಹತ್ತು ಗಂಟೆ ರಾತ್ರಿ ಆಗ್ತದೆ.
ಹ್ಞೂ ಏ ಬರ್ಲ ಮರಿಲೇ, ಒತ್ತರಿಕ್ ಮಾಡ್ಸಿವ್ಲೇ.
ಏ, ಇವಾಗ ಇವಾಗ ಕತ್ಲ ಮಾಡಿಸ್ಬಾರ್ದಾ?
ಹ್ಞೂ ಒತ್ತರಿಕ್ ಮಾಡಿಸಿ ಬಾ.
ಏಕೆ
ಈಗ ಮಾಡಿಸ್ಬಾರ್ದು ಕತ್ಲೆ ಹೊತ್ನಲ್ಲಿ. ಥೂ,
ನೀನೇಕೆ ಬಂದೆ ಹೊಲ್ದಕ್ಕೆ ಕತ್ಲಾಗೆ? ಹೆಂಗೆ ಬಂದೆ ಅಂತ ಹೇಳು.
ಮೊಟ್ಟೆ ಕಕ್ ಬಂದೆ.
ಇಲ್ಲ ನಾನು ಕಳ್ಳೆ ಮಿಠಾಯಿ ತಿಂತಾರ ಇಲ್ಲಿ.
ಹ್ಞೂ
ಯಾರೇ ಕರ್ಕೊಂಬಂದಿತ್ತಾನೆ ನಿನ್ನ?
ನಾನೇ ಬಂದೇನು?
ಏನ್ ಕೊಡು ಬಂದೆ ಹೇಳು ಅದು ಸರಿ. ನೀನು ಏನ್ ಕೊಡು ಬಂದೆ?
ಸುಮ್ಮನೆ ಬಂದೆ.
ಆ ಹಾಂ, ಮನೆಗೆ ಇವತ್ತು ಸಿಟಿಲ್ವಾ?
ಸೊಳ್ಳೆ ಕಡಿಲ್ ತಗೋ. ಹ್ಞೂ ಹ್ಞೂ
ಇಲ್ಲ ನಾವು ಇತ್ತಿನ ಬಿಡೋರು ಇವತ್ತು ಹಂಗಾರೆ.
ಅನ್ನ ಹೋಗು, ಅನ್ನ ಉಣ್ಣು ಹೋಗ್ರಿ ನಮಗೆ.
ಸಾಯಂಕಾಲ ನಾಲ್ಕು ಗಂಟೆ ಬಂದಿದ್ದೀನಿ, ಹೇಳ್ಬೇಕು ತಾನೆ ನೀವು.
ಈಗ ಕೇಳಲಿವಾ?
ಏ ಗುದ್ದೆ ಅಂದರೆ ನಿಂಗೆ
ಹ್ಞೂ ಗುದಿದಿರ ಹಂಗೆ ಹೋಗಿ ಮುದ್ದೆ ಗುದಿ ಹೋಗು. ಹ್ಞೂ ಮುದ್ದೆ ಇಲ್ಲ, ಮುದ್ದೆ ಗುದಿ ಹೋಗು.
ಅಲ್ಲ ಕಣಮ್ಮ, ನಾನು ಅಲ್ಲಿ ಹೇಳ್ತೀನಿ ನಾಲ್ಕು ಗಂಟೆಗೆ ಬಂದು ಮಾ ಸುಮ್ಮನೆ ಕೂತಿದ್ದೀನಿ ಅಲ್ಲಿ, ಏನು ಹೇಳಿಲ್ಲ ಅವಾಗ.
ಹ್ಞೂ
ಇವಾಗ ಆರೂವರೆ ಫೋನ್ ಬಿಟ್ಟು ಹೆಸರು ಹಾಕ್ಸ್ಕೊಂಬೋಗಂತಾರೆ.
ಹ್ಞೂ
ಅಯ್ಯ, ನಿಮ್ಗೆ ಯಾವ ನಮಗೆ ಬುದ್ಧಿ ಹೇಳ್ತಾರೆ ಹೋಗ್ರಿ ನಿಮಗೆ.
ಈಗ ಹೋಗ, ಈಗೇನು ಅಕ್ಕಡೋಲತ್ತದ ಮನೆಯ? ಆ ಹುಡ್ಗಿಗೆ ಹೇಳ್ತೀನಿ ಮೂರು ದಿವಸ ಮುಂದೆಗಿದ್ದಂಗೆ ಹೇಳುವ.
ಇವಾಗ ಹೋಗು ಏಳು ಗಂಟೆ, ನಮಗೆ ಇಷ್ಟೊತ್ತಾಗ ಎಲ್ಲೂ ಹೋಗೋಕ್ಕಲ್ಲ. ನಮಗೆ ಏಳುವರೆ ಮೇಲೆ ನಮಗೆ ಫುಲ್ ಬಿಸಿ ನಾವು.
ಹೋಗಿ ಮಲಿಕ ಹೋಗ್ರಿ ಗುಜ್ಕೊಂಡು.
ಇವಾಗ ನೀನು ನನಗೆ ಇಲ್ಲಿ ಇದು ಬಲ್ತಾವ ಬರ್ಲಾರ್ದಲ್ಲ, ಗಂಡನ್ನ ಪ್ರೊಟೆಕ್ಷನ್ ಮಾಡ್ತಾ ಇದ್ದಿ, ಭಯ ಆತದಂತ ನಿಮ್ಮ ಯಜಮಾನ್ರಿಗೆ ಭಯ ಆತದನಪ್ಪ ನಿಂಗೆ.
ಇನ್ನೇನು ಮಾಡ್ತೀನಿ ನೋಡಿ ಬರ್ತೀನಿ. ಹ್ಞೂ ಓ ಭಯ ಆಗ್ತದಂತೆ.
ಮತ್ತೆ ನೋಡಿ ಕಳ್ಸು ಮಂತಕ್ಕೆ ಇವ್ರನ್ನೆಲ್ಲ ಹೆಂಗೆ ಕುಂಡಿಸ್ಕೊಂಡಿದ್ದಿ? ಬರೇ ಮಂತಕ್ಕೆ ಹೋಗೋಣ.
ಅಲ್ಲ ನಿಂಗೆ ಹೇಳೋದ ನಾನು ಮೂರು ದಿವಸ ಮುಂದೆ ಹಸಿಟ್ಟು ಕೇಳುವಂತ ನಿಂಗೆ ಹೆಂಗ್ಸ್ಗೆ.
ಏ ಹೇಳಿದ್ರು ಒಂದ್ ವಾರ ಮುಂಚೆ ಹೇಳಿದ್ರೆ ಹಾಕಿಸ್ಕೊಂಬರಲ್ಲ.
ಹಾಂ
ಇದು ನಾವು ಹೇಳಿದ್ರು ಹಾಕಿಸ್ಕೊಂಬರಲ್ಲ. ಹೇಳ್ದಿದ್ದ ಹಾಕೊಂತಾರ ಆಡ್ತೀನಿ, ಹೇಳ್ದ ಹಾಕೊಂತಾರ ಆಡ್ತೀವಿ. ಹೋಗು ನೀನು. ಏ
ನೀ ನೀನು ನಿನಗೆ ಗ್ಯಾನಿಲ್ವಾ ಹೇಳ್ಬೇಕು ಅನ್ನೋದ? ನಾನು ಹೇಳಿ ಮೂರು ದಿವಸ ಮುಂದೆ ಹೇಳಲ್ಲ ಅಂತ. ಹಾಂ ಹೇಳ ಅಂದ್ಬಿಟ್ಟು ಹೇಳ್ಬಿಡ್ತೀಯಪ್ಪ. ಬರೀ ಅನ್ನನೇ ಮಾಡಿ ಮಾಡಿ ಇಕ್ಕು, ನಂಗೇನು ಹೋಗು.
ಇನ್ನೋಗು, ನಾನು ಹೇಳ್ತೀನಿ.
ಹ್ಞೂ ಅವ್ರಿಗೆ ಆ ಮನೆ ಏನು ಅದ್ರೊಳಗೆ ಹಿಂಗೆ ತುಂಬ್ತಿ? ಆ ಏ ಅದಡ
ಏನು
ನಾನೇನು ಮಾಡ್ತೀನಿ, ನೀನೇನು ಹೇಳ್ತಿದ್ದಿ?
ಏನ್ ಮಾಡಿ ಮಾಡಿಲ್ವಾ ಇಲ್ಲಿ ಉಣ್ಬಾ.
ಏನೇನು ಮಾಡಿಲ್ವಾ? ನೀ ನೀ
ಫಸ್ಟಿಗೆ ಯಾರಮ್ಮ ನೀವು ಹೆಸರು ಹಾಸ್ಕೊಂಬರ್ ಹೇಳ್ಬೇಕು ನೋಡಿ ಎರಡು ದಿವಸ ಮುಂಚೆನೇ.
ಹಾಂ
ತಿನ್ನೋಗಿ ಇವಾಗ ಅನ್ನನ.
ಹೇಳಲ್ಲ ನಿನಗೆ ಒಂದು ಎರಡು ಮೂರು ದಿವಸ ಇದ್ದಂಗೆ ಹೇಳು ಅಂತ.
ಹೇಳ್ದಾಗ ಹಾಕಿಸ್ಕೊಂಬರಲ್ಲ, ಹೇಳ್ದಾಗ ಹಾಕೊಂತೀವಿ.
ಯಾವಾಗ?
ಹ್ಞೂ
ರಾತ್ರಿ ಹಂಗಂತೀಯಪ್ಪ.
ಹ್ಞೂ ಬೆಳಗ್ಗೆ ಹಾಕಿಸ್ಕೊಂಬರ್ಬೇಕು.
ರಾತ್ರಿ ಬಾಕ್ಸ್ ಡಬ ಡಬಡ ಅಂದಾಗ ಅವಾಗ ಹೇಳ್ತಿ.
ಹ್ಞೂ ಬೆಳಗ್ಗೆ ಹೋಗಿ ಹಾಕಿಸ್ಕೊಂಬರ್ಬೇಕಪ್ಪ, ಬೆಳಗ್ಗೆ ಹೊತ್ತು.
ಯಾವಾಗ? ಹಾಂ, ಬೆಳಗ್ಗೆ ಹೊತ್ತೇನು ಒಂದೇನಾ?
ಹ್ಞೂ
ಹ್ಞೂ
ಒಂದು ವಾರದ ಮುಂಚೆ ಒಂದು ವಾರದ ಮುಂಚೆ ಹೇಳಿದ್ರೆ ಹಾಕಿಸ್ಕೊಂಬರಲ್ಲ.
ಕರೆಕ್ಟಾಗಿ ಹೇಳ್ಬೇಕಪ್ಪ. ಹಾಂ
ಹ್ಞೂ
ಟೀ ಬೇಕಾದ ಕಲ್ಸನ ಮಾಡೋಣ ಅನ್ನಲ್ವಲ್ಲ.
ಹೇಳ್ಕೊಟ್ಟಿಲ್ವಾ? ಎಷ್ಟು ಸಲ ಹೇಳ್ಕೊಡೋದು?
ಏನು ಎಡ್ಸಲಿ ಯಾವಾಗ?
ಎಷ್ಟೋ ಸಲ ಹೇಳ್ಕೊಟ್ಟಿಲ್ವಾ? ಅವತ್ತೆಲ್ಲ ಹೇಳ್ಕೊಟ್ಟಿಲ್ವಾ?
ಒಂದ್ ದಿವಸ ನಾನು ಹಿಂಗೆ ಹೋಳ್ಕೊಡಮ್ಮ ಅಂತ ಏನಾರು ಹೇಳ್ತೀನಿ ನೀನು?
ಹ್ಞೂ ಇಲ್ಲಿ ಕುಡಿಸ್ಕೊಂಡು ಹೇಳ್ಕೊಡ್ಲಿವಾ?
ಬೆಳಕಾಳು ಹೇಳ್ಕೊಟ್ಟೆ.
ಇನ್ನೇನು?
ಹಾಂ, ಮಾತಾಡ್ ಕಲ್ತಿದ್ಯಪ್ಪ, ಬಾಯ್ ಬಾಯ್ ಕೊಡೋದ, ಬಾಯ್ ಮೇಲೆ ಕಟ್ಸ್ಬಿಡ್ತೀನಿ, ಬಾಯ್ ಮೇಲೆ ಕಟ್ಸ್ಬಿಡ್ತೀನಿ.
ಹ್ಞೂ, ನಾವು ಒಂದು ಗ್ಯಾಸ್ ಹಚ್ಚಕ್ ಬರಲ್ಲ, ಒಂದು ಟಿವಿ ಹಾಕಕ್ ಬರಲ್ಲ ಹೇಳ್ತಿ.
ಹ್ಞೂ ಹಾಂ ಹಾಂ
ಹ್ಞೂ
ಅಯ್ಯ ಅಮ್ಮನ ಮಾತಿ ಮಾತಿ ಕೊಡ್ತೇನೆ, ಎತ್
ನಾವು ಅವೆಲ್ಲ ಕಲ್ತಿಲ್ಲಮ್ಮ, ನೀನು ಕಲ್ತಿದ್ಯಲ್ಲ.
ಎತ್ತು ಹಿಡ್ಕೊಂಡು ಬಿಡ್ತೀನಿ. ಅಮ್ಮ ದೇವ್ರಿದ್ದಂಗೆ, ಅಮ್ಮನ ಮರ್ಯಾದೆ ಮಾತು ಮಾತು ಕೊಡ್ತೀವಿ. ಗುದ್ದೆ ಅಂದರೆ ಅಯ್ಯ ಅಮ್ಮನ ಮರ್ಯಾದೆ ಕೊಡೆ.
ಹ್ಞೂ
ಏನು ಅಮ್ಮ ನೋಡಮ್ಮ,
ಹ್ಞೂ ಕೊಡ್ಲಿ ತಗೋ.
ಏನು ಅಮ್ಮಂಗೆ ಓದಕ್ಕೆ ಬರೋಕೆ ಬರಲ್ಲ ಅಂತ ಆಡ್ಕೊಂತಿದ್ದೀನಿ, ಪೆದ್ದಿ ಅಂತ ಹಳ್ಳಿ ಹಳ್ಳಿ ಗುಗ್ಗು ಅಂತ ಆಡ್ಕೊಂತ ಇದ್ದೀನಿ.
ಹ್ಞೂ ಆಳು ಹಳ್ಳಿ ಗುಗ್ಗು ದನ ಮೇಕೆ ಎಲ್ಲ ಮೇಯ್ಸಿದ್ಕೆ ನೀನು ಓದಿಸಿ ಇಲ್ಲಿಗೆ ಮಾಡಿ ನಿಲ್ಸಿದ್ದು ಬಾ.
ಇಲ್ಲಿಗೆ ಮಾಡಿ ನಿಲ್ಸಿದ್ದು
ಹ್ಞೂ
ಹಳ್ಳಿ ಗುಗ್ಗು ಅಂದ್ಬಿಟ್ಟು ಏನು ಏನು ಇದು ಮಾಡ್ಬಿಡ್ತಾರ ಯಾರು?
ನೀನು ಓದ್ಸಿದ್ದು ನಾವು ಅಪ್ಪ ತಾನೇ.
ಇಲ್ಲ, ನಿಮ್ಮ ಅಪ್ಪನ ಅಮ್ಮಿದಿಕ್ಕಲ್ಲ ಅಪ್ಪ ಅಳ್ಳಾಡ್ಸಿದ್ದು.
ಹ್ಞೂ, ನೀವು ಒಂದಿನ ಕಾನ ಕಾಲೇಜಿಗೆ ಬಂದಿದ್ದಿ, ಸೇರ್ಸ್ಬಿಟ್ಟು ಸ್ಕೂಲ್ಗೂ ಕಾಲೇಜ್ಗೆ.
ಇಲ್ಲ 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 ಇಲ್ಲ, ಅದಕ್ಕೆ
ಅಪ್ಪ ಬ
ಇನ್ನೇನು?
ನೀನು ಹೇಳ್ತೀಗ ಹಸಿಟ್ಟು ಹಾಕ್ಸ್ಕೊಂಡಿಲ್ಲ ಇವತ್ತು.
ಹ್ಞೂ, ಏನ್
ಆ ಅದಕ್ಕೆ ಅಪ್ಪ ಮಾಡ್ದ ಅಂದಲ್ಲ, ಅಪ್ಪನ ತಗೋ ಹಸಿಟ್ಟು ಹಾಕ್ಸ್ಕೊಂಬರಿ ಮತ್ತೀಗ.
ನಾ ಅಪ್ಪ ಸುರ್ದಾಕಿಲ್ವಾ? ಸುರ್ದಿಕ್ ಹೋಗಿಲ್ವಾ?
ಏನ ಏನ
ನಿನ್ ಮಗನ್ ಕೈಲಿ ಹಾಕಿಸ್ಕೊಂಬರ್ಬೇಕಿತ್ತು
ಅಯ್ಯ
ಏನ್ ಮಗಂದ
ಹೇಳಿ.
ನಾನು ಸವಸ ಬಂದ್ರೆ ಗುದ್ದೆ ಬಿಡ್ತೀನಿ ನಾನು ನಿಂಗೆ.
ನಿನ್ ತಾನೇ ಹಸಿಟ್ಟು ಹಾಕಿಸ್ಕೊಂಬರೋದು.
ಲೇ ಗಿಂಜಲ್ ಪಂಜಲ್ ಮಾಡ್ಬೇಡ ನನ್ನ ಹತ್ರ. ನಿಂದು ಎಷ್ಟೋದು ಅಷ್ಟು ನೋಡ್ಕೊ ನೀನು. ಅಡುಗೆ ಮನೆ ಕೆಲಸ ಅಡುಗೆ ಮನೆದು, ನಾನು ಸವಾಸ ಬರಬಾರ್ದು ನೀನು.
ಆಯ್ತು, ನಂದು ಅಡುಗೆ ಮನೆ ಕೆಲಸ ನಾನು ಹೇಳಿದ್ದೆ, ನೀವು ಮಾಡಿಲ್ಲ ಬಿಟ್ಟಕ್ಕ ಅಷ್ಟೇ.
ನಾನು ಸೈಲೆಂಟ್ ಆಗಿದ್ದೆ ರಾಮ, ವೈಲೆಂಟ್ ಆದ್ನೋ ರಾವಣ, ಹಿಡ್ಕೊಂಡು ತಲೆ ತಲೆ ಮೇಲೆ ಕಡಿಸ್ಬಿಡ್ತೀನಿ.
ಹ್ಞೂ, ರಾವಣ. ಹ್ಞೂ
ನಾನು ಎಷ್ಟು ಪ್ರೀತಿ ಮಾಡ್ತೀನೋ ಅಷ್ಟೇ ದ್ವೇಷ ಮಾಡ್ತೀನಿ ನಿನ್ನ, ಗೊತ್ತು ತಾನೇ?
ಹ್ಞೂ
ಮೂರು ವರ್ಷ ಮಾತು ಬಿಟ್ಟಿದ್ದು. ಓಯ್ ಹಸಿಟ್ಟು ಹಾಕ್ಸ್ಬೇಕಾರೆ ಮೂರು ಮೂರು ವರ್ಷ ಮುಂಚೆ ಹೇಳ್ಬೇಕು ಇವಳು.
ಅಕ್ಕಿ
ಜ್ಞಾನ ಬಂದಿಲ್ವ ನಿಂಗೆ ಹೆಣ್ಮಕ್ಳು? ಓಯ್ ಹೆಣ್ಮಕ್ಳು ಜ್ಞಾನ ಬಂದಿಲ್ವ ನಿಂಗೆ ಹೇಳ್ಬೇಕು ಅನ್ನೋದು? ಆ
ನಮ್ಮನೆಗಳೆಲ್ಲ ಸರೋತದಪ್ಪ.
ನಾನು ನಿನ್ನ ಮಗ ಓದಿಸ್ಕೊಂಬಿಟ್ರೆ ಹಿಂಗೆಲ್ಲ ಮದುವೆ ಆಗೋರ್ ಮನೆಗೆ ಹಿಂಗೆ ಮಾಡೋಗೆ ಉಗ್ದಾಡ್ತಾರೆ ಮಕ್ಕೆ. ಮಗ ಓದಿಸ್ಕೊಂಬಿಟ್ರೆ ಯಾರು ಹೇಳೋರು ಕೇಳೋರು ಇಲ್ಲ ಅನ್ಕೊಂಬೇಡ. ಇಲ್ಲಿ ಹೇಳ್ಬೇಕಾಯ್ತು ಮೂರು ದಿವಸ ಮುಂಚೆನೇ. ಅಪ್ಪನ ಹತ್ರ ದೂರ ಹೇಳೆ, ಹಸಿಟ್ಟು ಹಾಸ್ಕೊಂಬ ಹಾಸ್ಕೊಂಬರಲ್ಲ ಅಂತ ಹೇಳೋನೆ ಅಂತ.
ಏನತ್ತ? ಹ್ಞೂ
ಇವಳು ಮುಂಚೆನೇ ಹೇಳ್ಬೇಕಾಯ್ತು, ನಾಲ್ಕು ದಿವಸ ಮುಂಚೆನೆ. ನಾನು ಅವತ್ತೇ ಹೇಳಿರ್ಲಿವಾ?
ಅಪ್ಪ ಕೈಲಿ ಯಾಕೆ ಹಾಕಿಸ್ಕೊಂಬರ್ಲಿಲ್ಲ?
ಹಸಿಟ್ಟು ಎರಡು ದಿವಸ ಮು ಅಮ್ಮ
ಅಪ್ಪ ಅಪ್ಪ ಅಂತೀಯಲ್ಲ, ಅಪ್ಪ ಕೈಲಿ ಹಾಕ್ಸ್ಕೊಂಬರೋದಿಲ್ವಾ?
ಹಸ್
ನಾನು ನಿನ್ನೆ ಹೇಳಿವ ಸಾಯಂಕಾಲ.
ನೆನ್ನೆ ಸಾಯಂಕಾಲ ಹೇಳ್ದೆ, ಒತ್ತಾರ ಹೇಳ್ಬೇಕು.
ಹ್ಞೂ.
ಈಗ ಹೋದಲ್ಲ ಹಾಲು ಕರ್ದು ಬಿಟ್ಟಪ್ಪ ನೀನು, ಅಲ್ತಕ್ಕೆ ಹಾಕೋತಿ ಮಿಸಿನ್ ಹಾಕ್ಸಪ್ಪ ಅಂತ ಹೇಳ್ಬೇಕು ತಾನೆ.
ಅಮ್ಮ ಹಸಿಟ್ಟು ಆಗೋಕ್ಕಿಂತ ಮುಂಚೆ ಎರಡು ದಿವಸ ಮುಂಚೆನೇ ಹೇಳು ಅಂತ ಹೇಳಿದ್ದೀನಿ ಇವಳಿಗೆ.
ಹಾಂ
ಇವಳು ಹೇಳ್ಬೇಕಾ ಬೇಡ ಇವಳು ನನಗೆ? ಲೇ ತಾಯಿ ಕಣ್ಬಿಟ್ರೆ ಗುದ್ಬಿಡ್ತೀನಿ ನಾನು ನಿಂಗೆ. ಅಲ್ಲೋ ಪಿನ್ನಿಕದು ಅವ್ರ ಹತ್ರ ಡಾನು ಅಂತ. ಏನ್ ಡಾನೇ ನಿಮ್ಮಪ್ಪ? ನೀನು ನಿಮ್ಮ ಅಪ್ಪನ ಹತ್ರ ಅಲ್ಲಾಡ್ಸೋದೇನಿಲ್ಲ. ಇಲ್ಲ ನೋಡಿದ machine machine gun machine gun ನಾನು ಮಾಡಿದೆ ಅಂದ್ರೆ ಅಂದ್ರೆ ಕಣ್ಣಲ್ಲಿ ನೀರು ಬಳ್ಳಕ್ಕೆ ಹಂಗೆ ಮಾಡ್ತೀನಿ.
ಹ್ಞೂ ಹ್ಞೂ ಉಗ್ಗಳಪ್ಪ ನೀನೇ ನೀನೇ ಕಲ್ಸೋಗಿ ಬುದ್ಧಿ, ನಾನು ಕಲ್ಸಿದ್ದಾಯ್ತು.
ಓಕೆ ಅವಳಿಗೆ. ಇವಾಗ ನಾನು ನಿನ್ ನೀನು ಇಷ್ಟ ನನಗೆ, ನೀನು ನಿನಗೆ ನಾನು ಇಷ್ಟನಾ ಅವಳು ಅವಳು ಇಷ್ಟನಾ?
ಯಾರು?
ಜಾಸ್ತಿ ಯಾರು ಇಷ್ಟ ನಿನಗೆ?
ನನಗಿಬ್ಬರು ಬೇಕು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನನಗೆ ನೀನು ಜಾಸ್ತಿ ಹೇಳು ನನಗೆ.
ಹ್ಞೂ ಜಾಸ್ತಿ ಇಬ್ರೂ
ಇಬ್ರಲ್ಲಿ ಒಬ್ರು ಹೇಳು. ಇಬ್ರು ಇಬ್ರು ಪಬ್ರು ಬೇಡ ನನಗೆ, ಇಬ್ರಲ್ಲಿ ಒಬ್ರು ಹೇಳು.
ಇಬ್ಬರು ಮಾಡಬೇಕು, ಇಬ್ಬರು ಇರಬೇಕು. ಅದಕ್ಕೆ ಒಬ್ರನ್ನ ಬಿಟ್ಟು ಒಬ್ರನ್ನ ಎತ್ ಬಿಡೋಕತ್ತದ, ಬೈದು ಬಿಡೋಕತ್ತದ.
ಅವಳು ಇನ್ನೇನು ಮದುವೆ ಗಂಡ ಮನೆ ಮಾತಾಡಲ್ಲ ಬಿಡವಳು.
ಉಗ್ದಟ್ಟ ನಡಿ ಮೊದಲು, ನೀನು ನನ್ನ ಮಗ ಆಯ್ಬಿಡಲ್ವಲ್ಲ.
ಉಗ್ದಟ್ತಿ ಅಯ್ಯ ಮನೆ ಮದುವೆ ಆಗು ತೋರಿಸ್ತಾನ.
ಓ ಉಗ್ದಟ್ಟನ ಅಂತ ಅಂದರೆ
ಮದುವೆ ಆಗಿ ಜಾಗ ಕ್ಲೀನ್ ಮಾಡಿ ಕಲ್ತ್ಕೊ ಫಸ್ಟ್ ನೀನು.
ಅದೇನ ಮೊದಲು ರೈಟ್ ಹೇಳಿ ನೀನು.
ರೈಟ್ ಹೇಳ, ನಮ್ಮ ಮನೆಗೆ ಹೆಂಗೆ ಇದ್ದಿ ತಿನ್ಕೊಂಡು ಸುಮ್ಮನೆ.
ಏ ಅದೇನ ನಾ ಬದುಕಲ್ದಿದ್ಮೇಲೆ
ನಿನ್ನ ಬದುಕಲ್ಲ, ರಸೀಡ್ ಹಾಸ್ಕೊಂಬಂದ್ರೆ ರಸೀಡ್ ಹಾಸ್ಕೊಂಬರ್ಬೇಕು.
ಹ್ಮ್
ಯಾವತ್ತಿದ್ರು ನೀನು ಬೇರೆ ಮನೆ ವಸ್ತು, ಸರಿನಾ? ಮದುವೆ ಓದ್ತಾ ಇರಬೇಕು. ನಮ್ಮ ಮನೆಗೆ ನೀನು ಎಷ್ಟು ದಿನ ಇರ್ತೀನಿ ನೀನು? ಇನ್ನೊಂದು ಆರು ತಿಂಗಳು ಇರ್ತೀನಿ, ಒಂದು ವರ್ಷ ಇರ್ತೇನೆ. ಓದ್ ಓದಿಸ್ತೀನಿ, ಡಬಲ್ ಡಿಗ್ರಿ ಮಾಡಿಸ್ತೀನಿ, ನೀನು ಎರಡು ವರ್ಷ ಓದುತ್ತಿ, ಆಮೇಲೆ ನಮ್ಮ ಮನೆಗೆ ಇರ್ತೀಯಾ? ಜಾಗ ಖಾಲಿ ಮಾಡ್ತಾ ಇರ್ಬೇಕು ಅಷ್ಟೇ.
ಕತ್ತೆತ್ತು
ತಲೆ ಬ ಇತ್ತು ಮ್ಯಾಲ್ಕೆ ಏನು ತಲೆ ಬಗ್ಸಿದ್ದಿ
ಗಂಡರ್ ಬಂದಂಗೆ ತಲೆ ಬಗ್ಗಿಸ್ಕೊಳಕ್ ಬಗ್ಗಿಸ್ಕೊಂತ
ಏನೋ ಎಲ್ಲ ಏನೋ ಗಣ್ಣವ್ರು ಬಂದಾರ ನೀನು ನೋಡಕ್ಕೆ ಇಲ್ಲಿ ತಲೆ ಬಗ್ಸಂಗ್ ಕೂತ್ಕೊಳಕ್ಕೆ.
ವಾತಾರ್ಲು ಕತ್ತೆತ್ಕೊಂಡಪ್ಪ ಓಡಾಡಿದ್ದು.
ಎದಳೆ ತಲೆ ಐತೆ ಮ್ಯಾಲ್ಕೆ ಹೊತ್ಬಿಟ್ಲಲ್ಲಮ್ಮ ತಾಯಿ. ತಾಯಿ ಸುಮ್ಮನೆ ಕಣೆ ಹೇಳಿ ತಾಯಿ, ಪ್ಲೀಸ್ ಕಣೆ ಇಲ್ಲಿ ತಾಯಿ.
ಅಳ್ಬೇಡ ಬಿಡಪ್ಪ, ಅಳ್ಬೇಡ ಬರ್ಲೇ,
ತಾಯಿ ತಮಾಷೆ, ತಾಯಿ ತಮಾಷೆ ಕಣೆ ಹೇಳಿ ಬಿಡೆ ತಾಯಿ. ತಾಯಿ ತಾಯಿ ನಿನ್ಗೆ ಯಾವ ಥರ ತಾಯಿ ನಿನ್ಗೆ ಯಾವ ಥರ ಇದು ಮಾಡಿದ್ದೇನೆ ತಾಯಿ.
ಅಳ್ಬೇಡ ಬಿಡಪ್ಪ, ಅಳ್ಬೇಡ ಬಿಡಪ್ಪ, ಅಳ್ಬಾರ್ದು.
ತಾಯಿ ತಮಾಷೆ ಕಣೆ ಹೇಳಿ ಇನ್ನೊಂದ್ಸರಿ ತಾಯಿ, ಇನ್ನೊಂದ್ಸರಿ ಜೂಮ್ ಮಾಡ್ಕೊಳ್ಳ ಕಣ್ತಕ್ಕೆ ತಾಯಿ. ತಾಯಿ ಪ್ಲೀಸ್ ಲೇ ತಾಯಿ, ಸುಮ್ಮನೆ ಕಣೆ ತಾಯಿ, ಅಳ್ಬೇಡ ತಾಯಿ. ಇಷ್ಟೇನಾ ಇಷ್ಟೇನಾ ತಾಯಿ? ನಿನ್ನ ಹತ್ರ ಅಂಗೋಳ ಬರ್ತದೆ, ಅಳ್ಬೇಡ ಅಳ್ಬೇಡ ಕಣೆ ತಾಯಿ. ತಾಯಿ ತಾಯಿ ತಮಾಷೆ ಕಣೆ ಹೇಳಿದ್ ಬಿಡೆ ತಾಯಿ. ತಾಯಿ ಅಳ್ತೇನೆ ತಾಯಿ.
ಎತ್ಕೊಬಾರಿ, ಮುದ್ದಾಡ್ತೀನಿ.
ಲೇ ಸುಮ್ಮನೆ ಕಣೆ ಹೇಳಿದ್ ಬಿಡೆ ತಾಯಿ. ಆಮೇಲೆ ಮಾತಾಡ್ಸ ಮಾತಾಡ ಮಾಡ್ತಾಳಮ್ಮ.
ಬಾರಪ್ಪ ಇಲ್ಲೇ ಬಾರಪ್ಪ, ನೀ ನಮ್ಮ ಮುದ್ದು ಮಗಳು ಬಾರಪ್ಪ, ಬಾರವ ನೀನು.
ಬಾರವ್ವ, ನೀನ್ ಯಾವ್ದೇ ಕಾರಣಕ್ಕೂ ನೀನ್ ಯಾವತ್ತೂ ಎಲ್ಲೂ ಬಿಟ್ಕೊಡಲ್ಲ ಕಣವ್ವ.
ಏ ನೀನ್ ಹೋದ್ರು ನನ್ ಕಾಳ ಇಲ್ಲ ಬಾರವ. ಕಳ್ಸಲ್ಲ ಬಾ, ಈಗಲೇ ಮಾಡಲ್ಲ ಬಾ, ಬಿಡು, ನಾವು ಮದುವೆ ಮಾಡಲ್ಲ ಬಾ.
ತಾಯಿ ಅಳ್ಬೇಡ ಕಣ್ ಬಿಡೆ ತಾಯಿ. ತಾಯಿ ತಾಯಿ
ಅಳಲ್ಲ ಸುಮ್ಮರಪ್ಪ, ಅಳ್ಬಾರ್ದು
ತಾಯಿ ಅಳ್ಬೇಡ ತಾಯಿ. ಅಳ್ತೇನೆ ನನ್ನ ಮುಂದೆ ನೀನು ಅಳ್ತೇನೆ
ಸುಂದರ, ನಾ ಮಾಡಲ್ಲ ಈಗಲೇ. ಪಾರ್ಗಳು ನೀನ್ ಹೇಳ್ದಂಗೆ ಮಾಡ್ಬಿಟ್ಟಲ್ಲ, ಸುಮ್ಮನೆ ಅಳ್ಬೇಡ.
ಇದ್ದಾಳೆ ತಾಯಿ. ತಾಯಿ ತಮಾಷೆ ಕಣೆ ಮಾಡಿದ್ದು ತಾಯಿ, ತಮಾಷೆ ಮಾಡಿದ್ದು ತಾಯಿ.
ಅದೇ ತಮಾಷೆ ಮಾಡಿದ್ ಬಾಯ್
ನನ್ ಅಷ್ಟು ಕೇಳ್ತಾರೇನೆ ಅಲ್ಲಡಮ್ಮ, ಇಷ್ಟು ಕೆಲ ಹೇಳ್ತಾಳೆ ನೋಡಮ್ಮ.
ಬಾಯ್ ಸುಮ್ಮನೆ.
ನಾನು ಯಾವತ್ತಾರು ನಿಂಗೆ ಹೇಳ್ದೆ ಏನೋ ಆ ಥರ ಮಾಡಿದ್ದೀನಾ? ಇನ್ನೊಂದು ಸೈ ಇಷ್ಟಿನ ತಾಯಿ ನೀನು ಇವಾಗ ಆಯ್ತು ತಪ್ಪಾಯ್ತು ಅಂತ ಹೇಳು. ಅಲ್ಲ ಇನ್ನೊಂದ್ಸರಿ ಮಾತಾಡ್ತೀನಿ ಏನು ಅಲ್ಲಡಮ್ಮ.
ಏ
ಅಮ್ಮ ಇಟ್ಕೋ ಬರಮ್ಮ. ಅಲ್ಲಮ್ಮ ನಿಜ ಹೇಳ್ತಾಳ ಕಣಮ್ಮ ತಾಯಿ.
ಬಾರಪ್ಪ,
ತಮಾಷೆ ಕಣೆ, ವಿಡಿಯೋ ವಿಡಿಯೋ ಮಾಡಕ್ ಅಷ್ಟೇ ತಾಯಿ. ನಿಂಗೆ ಯಾವ ಥರ ಹತ್ರ ಹೇಳಿದ್ದೀನ ತಾಯಿ?
ತಮಾಷೆ ಮಾಡಿದ್ ಬಾರಪ್ಪ, ಈಡೆ ಮಾಡಕ್ ಯಾವ್ದು ಇಲ್ಲ.
ಹಾ ಇಷ್ಟೇ ತಾನೇ? ಇಷ್ಟೇನಾ ಇಷ್ಟೇನಾ ಹೇಳು ಆಯ್ತು ತಾಯಿ, ತಪ್ಪಾಯ್ತು ಬಿಡೆ.
ಹೊಲ್ಸು ಒಂದು ಕೊಡಿಸ್ತೇ ಬಿಟ್ಟಲ್ಲ
ಅಲ್ಲಡಮ್ಮ, ನಾನು ನಾನು ನೀನು ಬೈಯು ಅಂತ ಹೇಳಿದ್, ನೀನು ಇಷ್ಟೊಂದು ಸೀರಿಯಸ್ ಮಾಡು ಅಂತ ಹೇಳು ನಾನು ತಾಯಿ. ತಮಾಷೆ ಕಣೆ, ಗ್ಯಾರಂಟಿ.
ಇಲ್ಲ ಬಿಡಪ್ಪ,
ನಾನಮ್ಮ ವಿಡಿಯೋ ಪ್ಲಾನ್ ಮಾಡ್ಕೊಂಡಿದ್ದೀವಿ ಕಣೆ. ನಿನ್ ಖಾಲಿ ಬೀಳ್ಬೇಕಾ? ಅಳ್ಬೇಡ ತಾಯಿ, ನಿನ್ ಖಾಲಿ ಬೀಳ್ತೀನಿ, ಅಳ್ಬೇಡ ತಾಯಿ, ಅಳ್ಬೇಡ ಕಣೆ.
ಅಳ್ಬೇಡ ಬಾ,
ನಮ್ಮ ಮನೆಗೆ ಅವ್ವ ಇಲ್ಲೋಡಿಲ್ಲ ಅಳ್ತಾವಳೆ.
ಅಳ್ಬೇಡ ಸುಮ್ಮನಪ್ಪ,
ಬಾಯಿಲಿ ಒಂದ್ ನಿಮಿಷ ಅಳಿಕೆ ತಾಯಿ, ಅಳ್ಬೇಡ ಬಿಡೆ ತಾಯಿ.
ಅಳ್ಬೇಡ ಬಾಯ್ ಸುಮ್ಮನೆ
ತಾಯಿ ಅಳಲ್ಲ ನಾನು ಒಂದ್ಸಲ ನಕ್ಬಿಡು ತಾಯಿ ನನಗೋಸ್ಕರ.
ಅಳಬೇಡ, ನಕ್ಬಿಡ ಸರಿ ಬಾರಪ್ಪ.
ನೀನು ಹತ್ರ ಗ್ಯಾರಂಟಿ ನಮ್ಮ ಮನೆಗೆ ಬರಲ್ಲ ನಾಳೆಯಿಂದ, ಮನೆಗೆ ಬರಲ್ಲ ಹೇಳ್ತೀನಿ ನೋಡು ತಾಯಿ. ತಪ್ಪಾಯ್ಕೊಂಡ್ಬಿಡು, ಅಳ್ಬೇಡ. ಏ ತಮಾಷೆ ಮಾಡಿ ಗ್ಯಾರಂಟಿ ವಿಡಿಯೋ ಮಾಡ್ಬೇಕು ಅಂತ ಪ್ಲಾನ್ ಹಾಕೊಂಬಂದಿ ನಾನಮ್ಮ ಹೊಲ್ತ ಬಂದು ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿಲ್ಲ ತಾಯಿ. ಇಷ್ಟೇನಾ ಅಮ್ಮ? ಅಲ್ಲಡಮ್ಮ ಅವಳನ್ನ
ಸುಮ್ಮನೆ ಹೇಳಲ್ಲ ಬಿಡಪ್ಪ, ಸುಮ್ಮನೆ ತಮಾಷೆ ಮಾಡಿದ್ ಬಾ, ವಿಡಿಯೋ ಇಲ್ಲವಲ್ಲ ಅದಕ್ಕೆ ಮಾಡಿದ್ ಬಾ.
ಮುಂಚೆ ಇದ್ದ ಮುಂಚೆ ಇದ್ದಂಗಿರ ಇವಾಗ ನಿನ್ನ ಹತ್ರ ಚೆನ್ನಾಗಿರ್ಬೇಕು ಇರ್ಬಾರ್ದು ಹೇಳ ನಾನು. ನೋಡು ಒಂದ್ಸಲಿ ಎತ್ತು ಕಣ್ಣು ತಾಯಿ, ಕಣ್ಣೆತ್ತು ಒಂದ್ಸಲಿ.
ಅಳ್ಬಿಡು.
ತಾಯಿ ನಾನು ತಮಾಷೆಗಳಿಂದ ಹೇಳ್ತೆ ತಾನೆ ನಿಂಗೆ.
ಅಳ್ಬೇಡ ಬಿಡ.
ಹೋಗ್ಬೇಡ ಹೋಗಿ ನೀನು ಮನೆ ಕಣದ ಒಳಗೆ ಪಡೆದ ಮಾಡಬೇಡ ಹೇಳು, ತಪ್ಪಾಯ್ತು. ನೀನ್ ಖಾಲಿ ಬಿಡ್ಬೇಕಾ ಅಮ್ಮ? ಎದಳಮ್ಮ, ಖಾಲಿ ಬಿಡ್ತೀನಿ. ಎದಳಮ್ಮ ಅಮ್ಮ, ಎದಳಮ್ಮ ಅಮ್ಮ, ಅಮ್ಮ ಪ್ಲೀಸ್ ಅಲಡಮ್ಮ, ಅಳ್ತಾವಳಮ್ಮ ಸುಮ್ಮನೆ.
ಬಾರಪ್ಪ, ದೇವ್ರಾಣೆ, ಎಲ್ಲ ಬಿಡಪ್ಪ.
ನೀನ್ ಏಯ್ ದೇವರಾಣಿ ವಿಡಿಯೋ ಮಾಡ್ಬೇಕಂತ ಅಮ್ಮ ನಿನ್ನ ಹತ್ರ ಡಿಸ್ಕಷನ್ ಮಾಡ್ಲಿವನಮ್ಮ, ಅಳ್ಸನ ಅವಳನ್ನ ಅಂತ.
ಹ್ಮ್ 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 ಅಳಸಲ್ಲ.
ಏ ತಾಯಿ ಪ್ಲೀಸ್ ಬಿಡಿ, ಅಳ್ಬೇಡ.
ಸುಮ್ಮನಿರು ಮದೆ ಬೇಡ, ಸುಮ್ಮನೆ
ಅಮ್ಮ ಅಮ್ಮ ಅಲ್ಬೇಡಮ್ಮ, ಅಳ್ಬೇಡ ತಾಯಿ,
ಸುಮ್ಮರಪ್ಪ ಸುಮ್ಮರಪ್ಪ, ಅಳಬಾರ್ದು.
ಏ ಹೋಗ್ತಾ.
ತಮಾಷೆ ಮಾಡಿಕೊಂಡ್ಬಿಡ. ಇಷ್ಟಿಗೆಲ್ಲ ಹೇಳ್ತಾರನೆ ಅಲ್ಬೇಡ ಅವಳನ್ನ. ನರಸಮ್ಮಜ್ಜಿ ನೀನ್ ಖಾಲಿ ಬಿಟ್ಬಿಡ್ತೀನಿ. ತಮಾಷೆ ಮಾಡಿದ್ದು ಕ್ಷಮಿಸಿದ್ದೀನಿ ಅಂದೆ. ಕ್ಷಮಿಸಿ ತಪ್ಪಾಯ್ತು, ಕ್ಷಮಿಸಿ ಕ್ಷಮಿಸಿದ್ದೀನಿ
ಉದ್ದ ಅಡ್ಡ ಉದ್ದದ ಬಿಡು.
ಎಲ್ಲ ಹುಡ್ಗಿ.
ಕ್ಷಮಿಸಿ ಕ್ಷಮಿಸಿದ್ದೀನಿ ನಾನು.
ಆಯ್ತು ಬಿಡು.
ಗಾಯ್ಸ್, ನಮ್ಮ ಅಮ್ಮನ ಹತ್ರ ನೋಡ್ರಿ ಎಷ್ಟು ಸುಮ್ಮನೆ ಸೀರಿಯಸ್ ಆಗಿ ರಾಗಿ ಹಸಿಟ್ಟು ಖಾಲಿ ಆಗೋಗಿತ್ತು. ನಮ್ಮ ಅಮ್ಮಂಗೆ ಹೇಳಿದ್ದೆ, ಅಮ್ಮ ಒಂದ್ ಸ್ವಲ್ಪ ಹೋಗ್ಬಿಟ್ಟು ಉಗ್ಯಮ್ಮ ಅವಳಿಗೆ. ನಮ್ಮ ಅಮ್ಮನೂ ನನ್ನ ತಂಗಿ ಅವಾಗ ಅವಾಗ ಸೀರಿಯಸ್ ಆಗಿ ಇದಾಡ್ತಿರ್ತಾರೆ, ಆ ಥರ ಪ್ಲಾನ್ ಮಾಡಿ ಉಗ್ಯಮ್ಮ ಅಂತ ಹೇಳಿದ್ದು. ನಾನೇನೋ ಸುಮ್ಮನೆ ಮದ್ವೆಗಿದ್ವಿ ಅಂತ ಎತ್ಬಿಟ್ಟಿದ್ದೆ, ತಿರ್ಗಾ ಒಳಗೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಲು, ಒತ್ತೇ ಬಿಟ್ಲು. ನೀನು ಇದ್ದಿ ನೀನು ಬೋಟಿ ಬುಲ್ಟಿ ವಸಂತಿ, ಪಾಪ ಹೆಣ್ಮಗನ ಕಣ್ಣ ನೀರು ಹಾಕ್ಸಿದ್ದಿ ನೀನು.
ಬಾರವಾ. ನಾನಲ್ಲ, ನೀನೇ.
ಅಲ್ಲ ಕಣಮ್ಮ, ಅವಳು ಆರಾಮ ಪಾಪ ನಿಮ್ದಾಗಿದ್ಲು.
ಬಾರಪ್ಪ ಇಲ್ಲಿ.
ಕರ್ಕೊಂಬ ಅಮ್ಮ, ಎತ್ಕೊಂಬಗಮ್ಮ.
ಟೋಪಿ ಟೋಪಿ ಇಕ್ತೀನಿ ಬಾ ಇಲ್ಲಿ.
ಅವಳು ನಿಜ ಹೊತ್ಬಿಟ್ಲು ಕಣಮ್ಮ. ಅವಳು ಮೂರು ದಿವಸ ಮಾತಾಡ್ದ ಕಣಮ್ಮ ನನ್ನ ಜೊತೆ. ಅಮ್ಮ ಅಮ್ಮ ಹುಡುಗಮ್ಮ, ಬೆಳಿಗ್ಗೆನು ಮಾಡಿಕಲ್ಲ, ಆಮೇಲೆ ಹಂಗೆ ಮೈ ಏಳು ಮರ ಹಂಗೆ ಮನೆಗಿರ್ತಾಳೆ.
ಹ್ಮ್ ಆ,
ಬಾರಮ್ಮ ಅಮ್ಮ, ಬಾರಮ್ಮ ಪ್ಲೀಸ್ ಅಮ್ಮ.
ಬೇಗ ಎದ್ ಮಾಡಪ್ಪ.
ದೇವ್ರಣಿಗೂ ಗಾಯ್ಸ್, ಇದೆಲ್ಲ ಮಾಡಿ ತಮಾಷೆಗೋಸ್ಕರ ಅಷ್ಟೇ, ಯಾವುದೇ ಸೀರಿಯಸ್ ಉದ್ದೇಶ ಅಲ್ಲ.
ಇಲ್ಲ, ಬಾರಪ್ಪ.
ಸುಮ್ಮನೆ ಒಂಥರ ನೋಡೋಣ ಹೆಂಗಿರುತ್ತೆ ಅಂತ. ಅವಳು ಫುಲ್ ಸಿಕ್ಕಾಪಟ್ಟೆ ಸ್ಮೂತು, ನೋಡೋಣ ಅಂತ ಮಾಡ್ತೀವಿ. ಅವಳು ನೋಡ್ರಿ ಕಣ್ಣ ನೀರೇ ಹಾಕ್ಬಿಟ್ಲು. ಅಲ್ಲ
ಏಯ್, ರಗತ್ಕೊಂಡ್ ಮಲಗಿದಿ ನಮ್ ಬಿಟ್ಟಿಕಾರ ಯಾರು ಬಾ.
ಅಜ್ಜಿ ಮನೆಗೆ ಬಂದ್ಬಿಟ್ಲಲ್ಲ ಮಾಲೆ, ಅಜ್ಜಿ ಮನೆಗೆ. ಬೆಳಗ್ಗೆ ಏನ್ ಮಾಡಿ ಕೇಳಿ ಬೆಳಿಗ್ಗೆ.
ಬೆಳಗ್ಗೆ ಏನ್ ಮಾಡಿ ಕೇಳ. ಏ ಏ ಎದೆ ಮೇಕೆ, ನಮ್ ಬಿಟ್ಟಿಕಾರ ಎದ್ರ ಮೇಕೆ.
ಅಲ್ಲೋಡ
ನಾನು ಬೆಳಗ್ಗೆ ಅಡುಗೆನೂ ಮಾಡಲ್ಲ ಹೋಗು.
ತಾಯಿ ಪ್ಲೀಸ್ ಲೇ ಲೇ ತಾಯಿ, ನಿಜವಾದ ತಮಾಷೆ ಮಾಡಿದ್ ಕಣೆ ಹೇಳ್ತೀನಿ, ಹೆಸರು ಹೇಳೋದು ನಿಂಗೆ ಅದ್ಬಿಡ್ತೀನಿ.
ನೋಡೋಣ.
ತಮಾಷೆ ಮಾಡಿದ್ ಬಾ, ಎದುರು ಬಾ ಮನೆಗೆ, ಊಟ ಊಟ ಕೊಡು ಬಾ. ಇವಾಗ ಊಟ ತಿನ್ಸ ಹೇಳೋ, ನೀನು ತಿನ್ಸ ತಿನ್ಸಲ್ ಹೇಳು. ನೀನು ಊಟ ತಿನ್ಸಿದ್ರೆ ಊಟ ಮಾಡ್ತೀನಿ, ಊಟನೇ ಮಾಡೋಣ ನಾನು.
ಬೇಡ, ಮನೆಗೆ ಹೋಗಂಗೆ.
ತಿನ್ಸಲ್ವಾ? ಇದೇ ಮತ್ತು ದೇವಸ್ಥಾನದಲ್ಲಿ ಊಟ ಮಾಡ್ದ ಮನೆಗಂತೀನಿ. ತಾಯಿ ಇಷ್ಟೇನಾ? ತಮಾಷೆ ಕಣ್ ಹೇಳಿದ್ ಬಾರೆ ತಾಯಿ.
ಅಪ್ಪಗ್ ಫೋನ್ ಮಾಡ್ಬಿಡು ಅಪ್ಪಗೆ.
ಅಪ್ಪಂಗೆ ಅಪ್ಪಂಗೆ ಮಾತ್ರ ಯಾವುದೇ ಕಾರಣಕ್ಕೆ ಸರಿ ಹೇಳೋಕೋಬೇಡ. ಆಮೇಲೆ ಅದೇ ಹೇಳ್ತೀನಿ ತಾಯಿ ಪ್ಲೀಸ್, ಬೆಳಿಗ್ಗೆ ಏನು ಮಾಡಿ ಕೇಳ ಅದಕ್ಕೇನೆ.
ಏನು ಮಾಡಲ್ಲ ನಾನು.
ಹಾ ನಗ್ ನಗ್ತಾವಳ ಅಂದಮೇಲೆ ಡೀಲ್ ಆಯ್ತು ಅಂತ ನಕ್ಬಿಟ್ಲು. ಎಷ್ಟು ಬೇಗ ಕಣ್ಣೀರು ಬಂದ್ಬಿಡ್ತು ನೋಡಪ್ಪ. ಮದುವೆ ಗಂಡನ ಮನೆ ಅಂದಿದ್ಕೆ ನಮ್ಮನೆ ಬಿಟ್ಟು ಬಿಟ್ರೆ ತಿಂದಿದ್ದಕ್ಕೆ ಆಯ್ತು. ತಮಾಷೆ ಕಣೆ ಮಾಡಿ ದೇವರಣೆಗಳು ನಿನ್ ಸೋತಲ್ಲೂ ಗೊತ್ತಾಯ್ತಾ ತಮಾಷೆ ಮಾಡಿದ್ದು ಅಂತ ಗೊತ್ತಾಯ್ತಾನೆ? ಊಟ ಮಾಡಿಸು.
ಹಾ, ಸೊಳ್ಳೆ ಆತದಂತ ಮತ್ತೆ ಅಲ್ಲಿಗೆ ಹೊತ್ಕೊಂಡ್ ಮಾತ್ರ ಯಾರು ಹೊತ್ಕೊಂಡ್ ಬಿಡ್ತಾರೆ ನಿನ್ಗೆ?
ಓ ನೀನು ಹಸಿಟ್ಟು ಹಾಕ್ಸಿದ್ ಒಂದೇ ಒಂದು ಕಾರಣಕ್ಕೆ ನಿನ್ನ ಮಗ್ ನಿನ್ನ ಮಗಳು ಕಣ್ಣೀರು ಹಾಕೊಳ್ಳಿ ಇವತ್ತು ನಮ್ಮ ಮನೆ ಕೂತ್ಕೊಂಡು.
ಹಾ, ನಿನ್ಗೆ ಗ್ಯಾಲಿಲ್ವಾ ನಿನ್ಗೆ ಗಂಡಸ್ಗೆ?
ಹ್ಞೂ,
ಹ್ಮ್
ಏನೇ
ನೀವಿಬ್ರಿಗೂ ಬಡಿಬೇಕು.
ಯಾರು ಯಾಕೆ ಬಿಟ್ಬಿಡ್ತಿ ಇಬ್ರಿಗುನ?
ಏನಿಬ್ರು ಕುಡಿಬೇಕು?
ಅವ್ರಿಬ್ರು ಅವ್ರಿಬ್ರ ಕಣಪ್ಪ.
ಇಬ್ಬರಿಗೂ ಒಂದೊಂದು ದೊಣ್ಣೆ ತಗೊಂಡು ಬಿಡಿತೀನಿ, ಬಿದಿರು ದೊಣ್ಣೆ.
ಓಯ್ ಅಪ್ಪ ಮಗಳು ದೇವ್, ಅಪ್ಪ ಮಗಳು ದೇವ್ ನಡೆಯಲ್ಲ ನಮ್ಮ ಹತ್ರ.
ಯಾರು ನಿನ್ ನಿನ್ಗೆ
ನೀವು ಅಮ್ಮ ನೋಡಮ್ಮ, ಚಾರ್ಜ್ ಚಾರ್ಜ್ ಮಾಡಮ್ಮ ನೋಡೋಣ ನಾವು ನೀವು ನಾವು ಇವರು
ಯಾರು ನಾವಿಲ್ದೆ ನಿಮ್ದೇನು ನಡೆಯಲ್ಲ ಬಾಳೆ.
ನೋಡೋಣ ನೋಡೋಣ.
ನೋಡೋಣ. ಓಯ್
ಆ.
ಆ ನಿಂದೇನು ನಡೆಯಲ್ಲ.
ನಮ್ಮ ಅಮ್ಮ ಇದ್ರೆ ಇವತ್ತು
ಓ ಮೂತೆ ತಿರ್ಬಿ ಬಿರು ಒಂದ್ ರವಾಟ.
ಇದಳಮ್ಮ ಇದಳ ಮೇಲ್ಕೆ ನಿನ್ ಅಪ್ಪ ನಿನಗೆ ಮಗ ಇಷ್ಟನಾ ಮಗಳಿಷ್ಟನಾ?
ಹ್ಮ್ ಹಾ, ಗ್ಯಾದಿ ಬೇಕಂತೆ ಗ್ಯಾದಿನ ಹೊಸು ಹಾಕಿಸಮ್ಮ ಅನ್ನೋದು ಎಷ್ಟು ಇರ್ತದ?
ಇರ ಏನಮ್ಮ ಜಾಸ್ತಿ ಮಾತಾಡ್ಬೇಡ. ನಿನಗೆ ಮಗ ಇಷ್ಟನಾ ಮಗಳಿಷ್ಟನಾ?
ನನಗೆ ಮಗಳಿಷ್ಟ, ನನಗೆ ಮಗಳಿಷ್ಟ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅಯ್ಯ ಇವತ್ತೇ ನನಗೆ ನಿನಗೆ ಇರಮ್ಮ.
ಕಾಳಾಕಲ್ಲ ಬಾಯಿನ ನೋಡ್ಕೊ, ಮಗಳ ಎಷ್ಟು ಇರ್ತಾಳೆ ನೋಡ್ತೀನಿ.
ಅಮ್ಮ ನೀನ್ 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 ಏನಪ್ಪ ನೀನು ಬೋ ಅಮ್ಮ ನೋಡ್ಕೊಳಪ್ಪ, ನನಗೆ ಇಬ್ರು ಇಷ್ಟ ಅಂತ ಏನಪ್ಪ ನೀನು ಇಲ್ಲೇ ಸ್ವತಃ ಪಕ್ಷಪಾತ ಮಾಡ್ತೀರಪ್ಪ. ನಿನ್ ಮೇಲೆ ಇವತ್ತು ಇದ್ದಿದ್ದು ಲವ್ವು ಇಂಟ್ರೆಸ್ಟ್ ಎಲ್ಲ ಹೊರಟಾಯ್ತು.
ಹ್ಞೂ
ನಾನು ನಿನ್ನೇನು ಕೇಳಂಗಿಲ್ಲ ನೀನು, ನಾನು ನಿನ್ ನಾನು ನಿನ್ನೇನು ಕೇಳಲ್ಲ ಅಮ್ಮ.
ಆಯಿತು.
ಹ್ಮ್ ಮಗಳೇ ಮಾಡಿರ್ತಾಳ ನೋಡ, ಸುಮ್ಮರ್ಲ ಮರಿ ಕಾಳನ
ನೋಡಿಯಮ್ಮ,
ಹ್ಞೂ
ಇನ್ನೊಂದು ಇರೋ ಇನ್ನೊಂದು ಹೋತಾಳೆ, ಇನ್ನೊಂದು ಇನ್ನೊಂದು ಎರಡು ವರ್ಷ.
ನೋಡೋಣ. ಇನ್ ಹೇಳ್ತೀನಿ, ಇನ್ ಹೇಳ್ತೀನಿ ಮಡಿಕಂತಿ, ಇನ್ನ ಎರಡು ವರ್ಷ ಮಡಿಕಂತಿ.
ಇನ್ನು ಎಷ್ಟು ದಿವಸ ಮಾಡ್ಸಂತಿ? ಆಲೇ ಡೀಲ್ ಮಾಡಿದೀನಿ. ಒಂದೇ ಒಂದು ಬಿಟ್ಟಿದ್ಕೆ ಕಣ್ಣಲ್ಲಿ ನೀರು ಉಕ್ಕೋಗಿದ್ದು.
ಹಾ
ಕಾವೇರಿ ನದಿಯವ್ರನ್ನ ಕರೆದ್ಬಿಟ್ರು ಬಳ್ಳಂತ.
ನಿಂದ ಅಷ್ಟೇ ನಿನ್ ಮಗಳದು.
ನಾನು ದುಡಿತಿರೋದೇ ಮಗಳಕ್ಕೆ.
ಏನಪ್ಪ ಒಂದೇ ಒಂದು ಮಾತು ಬಾಯಿ ಮಾತ್ಕನ ಇಬ್ರು ಇಷ್ಟ ಅಂತ ಹೇಳಿವಲ್ಲಪ್ಪ ನೀನು.
ಅಕ್ಕಿ ಹಸಿರು ಹಾಸ್ಕೊಂಬಂದ್ ಕೊಟ್ಟಿಲ್ವಲ್ಲ,
ಇನ್ನೇನು ಕೇಳಿದ ಮೇಲೆ ಇನ್ನೇನು ಅಂತಾರೆ?
ಹ್ಞೂ,
ಮಗ
ಇನ್ನೇನಂತಾರೆ?
ಮಗಳಿಷ್ಟನ ಮಗ ಇಷ್ಟನಾ?
ನೀನ್ ನೀನ್ ಹಾಸ್ಕೊಂಬ ಕೊಡ್ಬೇಕಾಗಿತ್ತು.
ಮಗಳಿಷ್ಟ,
ಮಗಳಿಷ್ಟ. ನಾನು
ಅಪ್ಪಂಗೆ ಮಗಳೇ ಇಷ್ಟ,
ಹಾ
ನಾನು
ಅಮ್ಮಂಗೆ ಅಮ್ಮಂಗೆ ಮಗ ಇಷ್ಟ.
ಮಗಳೇ ಇಷ್ಟ ಕಾಳ ಮಾಡಿಕಾರ ನೋಡ್ಕೊ.
ನಾ ಓ ಕೇಳಿ ತಿಳ್ಕೊ ಅಲ್ಲಿ ಅಮ್ಮ, ನಿನ್ ಬಾಯಿಗೆ ಏನಂತ ಬಂತಮ್ಮ ಉತ್ತರ?
ನನ್ಗಿಬ್ರು ಬೇಕು ಅಂದೆ.
ಹ್ಞೂ, ನಿನ್ ಬಾಯಿಗೆ ಏನಪ್ಪ ಬಂತು?
ಆ ಏನ್ ಗೊತ್ತು ಮಗಳು ಇಷ್ಟ ಅಂತೆ ಮಗಳು.
ಒಂದೇ ಒಂದು ಪರ್ಸ್ ಪರ್ಸೆಂಟ್ ಒಂದು ಪರ್ಸೆಂಟ್ ಆದ್ರು
ಹ್ಞೂ
ಯಾರೇ ಎರಡು ದಿವಸ ಕಾಳ ಮಾಡಿರ್ತಾಳ ಅಷ್ಟೇ ನಿನಗೆ, ಆಮೇಲೆ ನೋಡ್ಕೊ.
ಥೂ. ಅದಕ್ಕೆ ಕಣಮ್ಮ, ಎಲ್ಲಿಂದ ಎಲ್ಲಿಗೋದ್ರು ಗಂಡು ಮಕ್ಳಿಗೆ ಅಮ್ದಿರೇ ಆಗೋದು, ಹೆಣ್ಣು ಮಕ್ಳಿಗೆ ಅಪ್ದಿರೇ ಆಗೋದು.
ಆ ಹ್ಮ್ ಆ ಆ
ನನಗೆ ನಾನು ನಿನ್ನೇನೋ ಕೇಳಲ್ಲ, ಇನ್ನು ಒಂದೇ ಒಂದೇ ಒಂದು ಮಾತೇ ಕೇಳಲ್ಲ.
ಹ್ಮ್ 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 ಹ್ಮ್
ನೀನು ಕೇಳ್ತೀನಿ, ನೀನು ಹ್ಞೂ ಅಂದರೆ ಮಾಡ್ತೀನಿ. ಅವ್ರು ಏನಾದ್ರು ಹೇಳಿ, ನಾನು ತಪ್ಪು ಅಂತಂದ್ರೂ ಎದುರಾಕಣಕ್ಕೂ ಸರಿ, ನೀನು ಹ್ಞೂ ಅಂದರೆ
ಹ್ಮ್ ಇನ್ ರಾಗಿ ಹಾಕ್ಸಕ್ ಹೋಗ್ಬೇಡವ ತರಿಕೆ ನೀನು, ಹಾಕ್ಸಮ್ಮ ಕೊಡ್ಲಿ.
ನಾನೇನು ಕೆಲಸ ಮಾಡಲ್ಲ. ನೀನು ಮಾಡಿದ್ರೆ ಮಾಡ್ತೀನಿ.
ಹ್ಮ್ ಸರಿ, ಇನ್ ಹಾಕ್ಸಮ್ಮ ಕೊಡ್ಬೇಡ ಕಣಮ್ರಿ.
ನೀನು ಏನಾದ್ರು ಹೇಳ್ಬಿಟ್ಟು ನೀನು ಏನಾದ್ರು ಹೇಳ್ಬಿಟ್ಟು ನನ್ನ ಕೈ ಕೆಲಸ ಮಾಡಿಸ್ಕೊಂಬಿಟ್ರೆ, ಓಯ್ ನೀನ್ ಏನಾದ್ರು ಕೇಳಿಸ್ಕೊಂಬಿಟ್ರೆ
ಒಂದ್ ಕಾಲೇಜ್ ಬರೋಣ, ಒತ್ತು ಮುಂಚೆ ಕಾಲೇಜ್ ಬರ್ಲು ಬೇಡ ನನಗೆ ರಾಗಿ ಜಡಿಗಿಡ್ಬೇಕು.
ಹ್ಞೂ
ನಾನು ನಿನ್ ಕಾಳ ನಾನು ಕಾಳಪ್ಪನ ಮೊಮ್ಮಗನೇ ಅಲ್ಲ.
ಓ ಆಯಿತು.
ಹಾ, ನೀನ್ ನೀನ್ ಹೇಳೋದು ಮಾಡ್ಸ್ಕೊಂಬಿಟ್ಟು ನೀನ್ ನೀನ್ ಹೇಳಿದ್ ಮಾಡ್ ಮಾಡ್ಬಿಟ್ರೆ ನಾನು
ಕಾಳಪ್ಪನ ಮಗ ಇದ್ದಿದ್ಕಲ್ಲ ನೀನು ಬಂದಿದ್ದು.
ಅಲ್ಲ, ನೀನ್ ನೀನ್ ಹೇಳೋದೇನಾದ್ರು ಮಾಡ್ಬಿಟ್ರೆ ನಾನು ಮಾಡ್ಬಿಟ್ರೆ ಕಾಳಪ್ಪನ ಮೊಮ್ಮಗನೇ ಅಲ್ಲ.
ಹ್ಞೂ ಆಯ್ತು ಹೋಗು.
ಅದು ಹೆಂಗ್ ಮಾಡ್ತಾನೆ ಮಾಡ್ಸ್ಕೊಮ್ಮ.
ಹ್ಮ್ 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 ದೇವ್ರು ಒಳ್ಳೇದ್ ಮಾಡು.
ನಿನ್ಗೋಸ್ಕರ ಈ ಮನೇಲಿ ಇದ್ದೀನಿ, ಇಲ್ಲ ಅಂತಂದ್ರೆ ಇವತ್ತೇ ಜಾಗ ಖಾಲಿ ಮಾಡೀನಿ. ನೀನು ಇರೋದಕ್ಕಿದ್ದೀನಿ. ನೀನ್ ನೀನ್ ನಂಗೆ ನೀನ್ ಹೇಳಂಗಿಲ್ಲ ನೀನು, ಸರಿನಾ?
ಆಯಿತು.
ಒಂದೇ ಒಂದು ಮಾತು ಮಗನ ಮೇಲೆ ಪ್ರೀತಿ.
ಈ ಅನ್ನನೇ ಉಣ್ತೀನಿ ಹೋಗಲ್ಲ.
ಹ್ಮ್
ಅಯ್ಯ ಇನ್ನೇನು ನಗ್ತಾ ಸಡೆ ಕೂತ್ಕೊಂಡು ಅಪ್ಪ ಮಗಳು ಸೇರ್ಕೊಂಡು ಏನೋ ಡ್ರಾಮಾ ಮಾಡ್ತಾ ಇದ್ದೀರಾ? ಅಮ್ಮ ಇಬ್ರು ನೋಡಮ್ಮ, ಇಬ್ರು ಸಿಗ್ ಮಾಡ್ತಾವ್ರೆ.
ಅಯ್ಯ ಮಾಡಿದ್ರೆ ಮಾಡ್ಕೊಳ್ಳಿ ಬಾರಮ್ರಿ.
ಹ್ಮ್ ಹ್ಮ್
ನಂತವದೇ ಬೀಗ, ನಂತವದೇ ಬೀಗ
ಏನ್ ನಿಂತವ ಈಗ ನಿಂತವದ ಏನ್ರದು?
ಬೀಗ ಅಂತದ್ ಅದೇ ಬಾ ಹೋಯ್ತಾಳೆ ಅಂತ.
ಗೈಸ್, ನನ್ನ ಫ್ರೆಂಡು ಸುದೀಪ ನಾಳೆಗೆ ಡೆವಿಲ್ ಫಿಲಮ್ಗೆ ಹೋಗಿ ಫೋನ್ ಮಾಡ್ತಾನೆ ಟಿಕೆಟ್ ಬುಕ್ ಮಾಡೋಕ್ಕೆ. ನಾವು ಅಮ್ಮಂಗೆ ಫೋನ್ ಮಾಡ್ಕೊಡ್ತೀನಿ ನೋಡ್ರಿ. ಇವಾಗ ನಾವು ಅಮ್ಮ ಚಾರ್ಜ್ ಅಂತ ಇದ್ದೀವಿ ಸುದೀಪಂಗೆ. ಹಲೋ, ಏನು ಕಲ ನಾವು ಅಮ್ಮ ಏನು ಮಾತಾಡಂತೆ ನೋಡು, ನಾನ್ನೂರು ರೂಪಾಯಿ ಹೆಂಗೆ ಬರ್ತದ ನಮಗೆ?
ಅಲ್ಲ
ಆಂಟಿ ಹೇಳಿ.
ಆ
ಎಲ್ಲಿ ಬರ್ತಾನೆ ಗೊತ್ತಿಲ್ಲ.
ಎಲ್ಗ್ ಬೇಕಾ, ಎಲ್ಗ್ ಹೋಗ್ಬೇಕ ಫೋನ್ ಮಾಡಿದ್ದೆ ಇವಾಗ?
ಇವಾಗ ಮೂವಿ ಫಿಲಮ್ ಹೋಗಕ್ಕೆ.
ಈಗ ಮ ಏನ್ ಮಸಾಲೆ ಮಸಾಲೆ ಇರ್ಲಿ, ರಾಗಿ ಅಡ್ಗಿರ್ ಮನಗ್ ರಾಗಿ ತಂದು ಹಾಕ್ಬಿಟ್ಟು ಹೋಗಿ ಬರ್ರಿ.
ಮಸಾಲೆ ಮಸಾಲೆ ಹಾ. ಏನ್ಟಿ?
ರಾಗಿನ ಜಡ್ಗಿಡ್ದಿ ಟ್ಯಾಕ್ಟ್ರ್ ತುಂಬಿಟ್ಟು ಮನ್ಗಾಕ್ಬಿಡ್ವಾಗ ಪೀಚರ್ಗೆ ಹೋಗಿವ್ರ.
ಹಾ ಹಾ. ಅದು ಪಿಕ್ಚರ್ ಹೋಗ್ ಬಂದಾದ್ಮೇಲೆ ಎಲ್ಲ ಬಂದ್ಬಿಡ್ತೀವಿ ಒಂದೇ ಸಲ.
ಯಾವಾಗ?
ಸಂಜೆಗೆ.
ಅದೇ ನೀನು ಹೋಗು, ರಾತ್ರಿಗೆ ಹೋಗಿ, ಅದೇ ಹನ್ನೆರಡು ಗಂಟೆ ರಾತ್ರಿಗೆ ಬಾ. ರಾಗಿ ಒಳಗೆ ಅಲ್ಲೇ ಕಾಯ್ಕೊಂಡು ಸೊಳಿ ಕಾಯ್ಕೊಂಡು ಕೂತಿರ್ತೀವಿ ನಾವು.
ಇಲ್ಲ ಆಂಟಿ. ಏ ಏನಾಗಲ್ಲ ಬಿಡಂಟಿ, ಇದು ಸೋಲಾರ್ ಲೈಟ್ ಹಾಕಂತಾರನ ಮಂತಕ್ಕೆ.
ಯಾ ಹಂಗಾರ ಹಂಗಂತ ತಂದ್ಬಿಟ್ಟು ಹಾಕ್ಬಿಟ್ಟು ಹೊಂಟೋದ್ರಪ್ಪ. ನೋ ಯಾವಾಗ ಯಾವಾಗ?
ಏ ಮಾಡಿ ಮಾಡೋಣ. ಅಯ್ಯೋ ನಾಳಿಕೆ.
ನಾಳಿಕ?
ಓ.
ನಿಮ್ಗೇನ ದಿಗ್ಲು ಭಯ ಅನ್ನೋದದ? ಹಾಂ, ಏನು ಎಲ್ಲದೇ ಬಿಡ ಆಂಟಿ
ಏ ಎಲ್ಲ ಐತೆ ಬಿಡಂಟಿ.
ಅಡ್ಡಿನ ಚರ್ತ ಬೆಳೆದಿದ್ದೀರಣ್ಣ ನೀವೇನು?
ಎಲ್ಲ ನೀವು.
ಅಯ್ ಅಡ್ಡಿನ ಚರ್ತ ಬೆಳೆದಿರಣ ನೀವು, ಸಂಸಾರಿ ಮಕ್ಳನ್ನ ಹಾಳು ಮಾಡ್ತೀರಾ? ಫಿಲಮ್ ಕರ್ಕೊಂಡು ಹೋಗ್ತೀನಿ ಅನ್ಬಿಟ್ಟು. ಓಯ್, ನಾನು ಒಳ್ಳೆ ಹುಡುಗನ ಒಳ್ಳೆ ಹುಡುಗನ ಹಾಳು ಮಾಡ್ತೀರೇನೋ?
ಏ ಮುಚ್ಚಪ್ಪ ಸಾಕಾಯ್ತು. ವಿಡಿಯೋ ಗಿಡಿಯೋ ಹಿಡಿಯತ್ತ ತಾನೆ ಆಮೇಲೆ.
ಒಳ್ಳೆ ಹುಡುಗನ ಹಾಳು ಮಾಡ್ತೀರಾ? ಫಿಲಮ್ ಕರ್ಕೊಂಡೋಗಿ ನನ್ನ ಮನೆಗೆ ಕೆಲಸ ಮಾಡ್ಕೊಂಡಿರೋಣ ಅಂತ.
ಅಣ್ಣ ಸಕ್ಕತ್ತಾಗ ಆಕ್ಟಿಂಗ್ ಮಾಡ್ತೀಯ.
ಏಯ್, ನನ್ ನಾನು ನಮ್ಮ ಅಮ್ಮ ಹೇಳ್ರೆ ಮಾತ್ರ ಬರೋದು. ಕಾಸಲ್ಲಿ ನಾನ್ನೂರು ರೂಪಾಯಿ ಹೆಂಗೆ ಬರ್ತದೇನೋ?
ಹೌದಾ? ನಾನ್ನೂರು ರೂಪಾಯಿ ಮರಿ
ಹಾ,
ನಾನ್ನೂರು ರೂಪಾಯಿ ಟಿಕೆಟ್ಗೆ.
ಈಗ ಯಾಕೋ ಜಾಸ್ತಿ ಆಯ್ತು.
ಹಾಂ, ನಮ್ಮ ಮನೆಗೆ ನಾನು ನಮ್ಮ ಮನೆಗೆ ಹೇಳಿದ ಮತ್ತೆ ಬೀರಲ್ಲ ನಾನು. ನನಗೆ ಫೋನ್ ಮಾಡಿ ಫಿಲಮ್ ಕರಿತಾ ಇದ್ದೀರಿ, ಹಾಳು ಮಾಡ್ತಿದ್ದೆ ಒಳ್ಳೆ ಹುಡುಗನ. ಫೋನ್ ಕಟ್ ಮಾಡಿ ನೀನು.
ತಡಿ ತಡಿ ತಡಿ, ಕುಶಾಲ ಫೋನ್ ಹಾಕ್ತೀನಿ.
ಏಯ್, ಕಟ್ ಮಾಡ ತಿಗೊಂಡು ನೀನು ಫೋನ.
ಇರು, ಇರು.
ರಾಗಿ ತಂದು ಅಳಿಕಾಕತ್ತೀವಿ ಇರವ ನೀವು.
ಓ ಸರಿ ಸರಿ ಆಯ್ತು.
ಹ್ಞೂ, ಇನ್ನೊಂದು ದಿವಸ ಹೋಗಿರ್ ಬಿಡಿ, ನಾಳೆ ಹೊಂಟೋದ್ನಾ?
ಏಯ್ ಕೊಡ, ಹಾಕ್ತೀನಿ ನಾನು. ದರ್ಶನ್ ಪಿಕ್ಚರ್ ಬರ್ಲೇಬೇಕು, ಬೇಡ ಹಾಕ್ತೀನಿ, ಕಾಸು ಹಾಕ್ತೀನಿ ನೋಡ.
ಏಯ್ ಏಯ್ ನನ್ನ ಮಗನೇ, ಯಾಕೇನ ಆಗ್ಬೇಕ ಪೂಜೆ?
ಬುಕ್ ಬುಕ್ ಮಾಡಿ ಟಿಕೆಟ್. ಏ, ನಾನು ನಿನ್ನ ಹತ್ರ ಕೇಳ್ತೀನಿ ಅಪ್ಪ, ನಾನ್ನೂರು ರೂಪಾಯಿ ಕಾಸು ಕೊಡಪ್ಪ ಫಿಲಮ್ ನಾಳೆಗೆ.
ಹ್ಞೂ, ತಕೋ.
ನನ್ನ ಹತ್ರ ಇಲ್ಲಪ್ಪ, ನಿಮ್ಮ ಅಂತ ಇಸ್ಕೊಳಪ್ಪ.
ಅಮ್ಮ ನೋಡಮ್ಮ, ಇವಾಗ ತಾನೇ ಅಮ್ಮ ನಿನ್ನ ಫೇವ್ರೇಟ್ ಅಂತ ಹೇಳಿದ್ದ, ನಾನ್ನೂರು ರೂಪಾಯಿ ಕೊಡ್ತೆ ಕೊಡೋ ಹೇಳು.
ನನ್ನ ಹತ್ರ ಇಲ್ಲ.
ಏ ಹಾಕ್ತೀನಿ ನೋಡ ಸಂದೀಪ. ಏನಿಲ್ಲ, ಇವಾಗ ತಾನೇ ಲವ್ ಗಿವ್ ಅಂತೆಲ್ಲ ಬಿಲ್ಡಪ್ ಕೊಟ್ಟಿದ್ದೀನಿ, ಕೊಡ್ತೀಯಾ ಕೊಡೋದು ಹೇಳಿ ಇವಾಗ?
ಲವ್ವು ಪಾವು ಅಂದ್ಬಿಟ್ರೆ ಕಾಸು ನರಲ್ಲ, ಲವ್ವು ಪಾವು ಇಲ್ಲ ಸ್ವಾಮಿ.
ಇದೇ ಬರೇ ಪಕ್ಕಟೇನಾ?
ಹ್ಞೂ
ಅಯ್ ಕೊಡಿ ನಾನ್ನೂರು ರೂಪಾಯಿ, ಇವಾಗ ಫಿಲಮ್ ಹೋಗ್ಬೇಕು.
ಯಪ್ಪ, ನನ್ನ ಹತ್ರ ಇಲ್ಲಪ್ಪ.
ಅಮ್ಮ ದಿಸಾವತಿ ನಮ್ಮ ಪಿಕ್ಚರ್ ಅಪೂರ್ವ ಫಿಲಮ್ ರಿಲೀಸ್ ಆಗಿದೆ, ಕನ್ನಡ ಫಿಲಮ್.
ಯಾರು ಈಗ ಪಿಕ್ಚರ್ ನಾಳೆ ವಾತಾರಿಕ್ ಮಾಡ್ಬೋದು.
ಎಷ್ಟನೇ ಸಮಯ ದರ್ಶನ್ ಪಿಕ್ಚರ್ ಬಂದು. ಹ್ಞೂ ಏ ಮಾವು ಬಿಸಿಲು ಹೊಡಿತಾ ರಾಗಿ ಏನು ಬರ್ತದೆ?
ರಾಗಿ ಮಳೆ ಬಂದು ಇಕ್ಕಿದ್ರೆ ನೀರು ಹೋತಾವಲ್ಲ ಒಡೆಯಾಸಿ ಜ್ವಾಳದಂಗೆ, ಅವಾಗ ಏನು ಮಾಡ್ತೀಯ? ಹಾಂ, ಬರ್ತದೆ.
ಎರಡು ಗಂಟೆಗೆ ಹೋಗ.
ರಾಗಿ ತಂದು ಮನ್ಗಾಕ್ಬಿಟ್ಟು ಎಲ್ಲಿ ಬೇಕಾರು ಹೋಗು.
ನಾನು ಓದೇ ಹೋಗ್ತೀನಿ ಫಿಲಮ್ಗೆ.
ಯಾವಾಗ ನಿಂಗೆ ಹಾಕ್ತೀನಿ ಕೆರಿನಲ್ಲಿ ಪೂಜೆ ಆತವೆ ನಿನಗೆ.
ನೀ ನಿಂದೇನು ಇವಾಗ ಅವ್ರದ್ದೇನು ನಡೆಯಲ್ಲ ಅಲ್ಲಿ, ನಿಂದಷ್ಟೇ.
ನಂದು ಅದೇ ಇಲ್ಲ, ಅದೇ ಬಾ, ಏನೋ ಮಾಡ್ಕೊ ಹೋಗು, ನನ್ನ ಹತ್ರ ಇಲ್ಲ ಸ್ವಾಮಿ.
ನಿನ್ನ ಹತ್ರ ಏನು ಬೇಕು ಡೀಲ್ ಮಾಡ್ತೀನಿ ನಾನು. ನಾನು ಓದೇ ಹೋಗ್ಬೇಕು ನಾಳೆಗೆ. ಕಾಸು ಕೊಡ್ತೇ ಕೊಡೋದು ಹೇಳಿ ಇವಾಗ. ಗೈಸ್, ನನ್ನ ಪಿಕ್ಚರ್ ನಾಳೆಗೆ ಹೋಗಲೇಬೇಕು.
ಹ್ಞೂ ಹ್ಞೂ ನಾನ್ನೂರು ರೂಪಾಯಿ ಮಡಿಕ ಕೂತಿದ್ದೀನಿ, ಫ್ರಂಟ್ ಹೊಡ್ತೀನಿ ನೋಡಿ.
ನಾನ್ನೂರು ರೂಪಾಯಿ ಕೊಟ್ಟು ಟಿಕೆಟು ರಾಕ್ ಲೈನ್ ಮಾಲ್ಗೆ.
ನಾಳೆ ಇವತ್ತು ಸಂಘ ಹತ್ತನೇ ತಾರೀಕು ದುಡ್ಡೇ ಕಟ್ಟಿಲ್ಲ ಅಪ್ಪ, ಕಾಸು ಕೊಟ್ಟು ಬರಕ್ಕಿಲ್ವನಲ್ಲ ಆಂಟಿಗೆ.
ಎರಡು ಮಕ್ಕಳು ಎರಡು ಮಕ್ಕಳು ಶೋ ಕನ್ನಡ ಪಿಕ್ಚರ್ ನೀವು ನೋಡ್ರಿ, ನಾವು ನೋಡ್ತೀನಿ. ಇದ್ರಲ್ಲಿ ಊಟ ಮಾಡೋಣ ಎಲ್ಲರೂ ಇವಾಗ ಸಾಕು. ಗೈಸ್, ಫೈನಲ್ ಇವತ್ತಿನ ಊಟ ಜಗಳಾಡಿ ಕಾಂಪ್ರಮೈಸ್ ಆಗೋಕ್ಕೆ ಒಂದೇ ತಟ್ಟೆಲಿ ಇಬ್ರು ತಿಂತಾ ಇದ್ದೀವಿ.
ಕಟ್ಟಾಕ್ತೀನಿ
ಕಾಂಪ್ರಮೈಸ್ ಅದೇನೆ ತಾಯಿ, ಮಾಡಿದ್ದೆಲ್ಲ ಎಂಟರ್ಟೈನ್ಮೆಂಟ್ಗೋಸ್ಕರ, ಯಾವುದನ್ನು ಮನಸ್ಸಿಗೆ ಇಕ್ಕೊಂಬೇಡ.
ಆ ಮ್ಯಾಕೆ ಏನು ಪಾನ್ ಹೊಟ್ಟೈತಿ ಬಾತ್ಮರಿ.
ಈ ಕಡೆ ಇಲ್ಲ ತಾನೇ? ಅಮ್ಮ ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ, ಮನಸ್ಸಿಗೆ ಇಕ್ಕೊಂಡಿಲ್ಲ ತಾನೇ? ಸರಿ ಆಯಿತು. ಅದಕ್ಕೆ ನೋಡಿ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ಇಬ್ರು ಶೇರಿಂಗಲ್ಲಿ ಊಟ. ನಮ್ಮ ಅಮ್ಮ ಮಾಡೋದು ಮಾಡ್ಬಿಟ್ಟು ಅಷ್ಟೇ. ಹೇಳು, ಇವತ್ತಿನ ಬಿಡು ಏನು ಮಾಡ್ತಾ ನೀನು? ಏನು ಮಾಡುತ್ತೆ?
ಏನಂತ?
ಮಾಮೂಲಿ ಎಂಡ್ ಮಾಡಿ ಬಿಡಿ, ಎಂಡ್ ಮಾಡೋದು ಗೊತ್ತಿಲ್ವಾ? ಈ ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟಾಟಾ, ಬಾಯ್ ಬಾಯ್.
ಜೋರಾಗನ್ನು ಹ್ಞೂ
ಏ ನೀನು ಹೇಳಮ್ಮ, ಅವಳಿಗೆ ಹೇಳಕ್ ಬರಲ್ಲ. ಹೇಳಮ್ಮ ನೀನು.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂದರೆ ಜೋರಾಗಿ ಹೇಳ್ಬೇಕು. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಟಾಟಾ ಬಾಯ್ ಬಾಯ್, ಸರ್ಪ್ರೈಸ್ ಮಾಡ್ರಿ.
ಏ ಹಾಂ ಹ್ಞೂ ಆಮೇಲೆ ಇನ್ನೊಂದೇನು ಇನ್ನೊಂದೇನು?